4300 ಫೂಟ್ ಕ್ಯಾಂಡಲ್ ಸೂರ್ಯಶಕ್ತಿಯನ್ನು ಉಪಯೋಗಿಸಿ ಆಹಾರ ತಯಾರಿಸಿ ಮಾಡುವಂಥ ಶಕ್ತಿ ಯಾವ್ದಾದ್ರು ಗಿಡಗಳಿಗಿದ್ದರೆ ಇವತ್ತು ನಮ್ಮ ತೋಟಗಾರಿಕೆ ಬೆಳೆಯಿಂದ ಅದು ಬಾಳೆ ಮಾತ್ರ. ಕೋಕೋದಿಂದ ಬಾಳೆಗೆ 9 ಅಡಿ, ಕೋಕೋದಿಂದ ಕೋಕೋಗೆ 18 ಅಡಿ.
ಈಗ ಅಡಿಕೆಗೆ ಬಿಟ್ಟಾಗ ಕೋಕಿಗೆ ಬಿಡಲ್ಲ, ತೆಂಗಿಗೂ ಬಿಡಲ್ಲ.
ಹಾಂ ಹಾಂ ಹಾಂ
ತೆಂಗಿಗೆ ಬಿಟ್ಟಾಗ ಇವು ಯಾವಕ್ಕೂ ಇದಿಲ್ಲ, ತೆಂಗಿನ ಸಪ್ರೇಟ್ ಹೋಗುತ್ತೆ, ಅಡಿಕೆಗೆ ಇಂಡಿವಿಜುವಲ್ ಸಪ್ರೇಟ್ ಹೋಗುತ್ತೆ, ಕೋಕಿಗೆ ಆನ್ ಮಾಡಿದಾಗ ಕೋಕಿಗೆ ಸಪ್ರೇಟ್ ಹೋಗುತ್ತೆ.
ಓಹೋ ಹಾಂ ಹಾಂ ಗುಂಪು ಬಾಳೆ ಅನ್ನೋದು ಒಳ್ಳೆ ಕಾನ್ಸೆಪ್ಟು, ನಾವು ರೈತರು ಮಾಡ್ಕೋಬೇಕು.
ಹೌದು.
ಆದರೆ ಅದಕ್ಕೆ ತಕ್ಕ ಹಾಗೆ ನಮ್ಮ ಈ ಮಣ್ಣಿನಲ್ಲಿ ಪ್ರಥಮವಾಗಿ ನಾವು ನೆಟ್ಟಾಗ ಅದಕ್ಕೆ ಊಟ ಕೊಡಲೇಬೇಕು.
ಹ್ಞೂ
ನಾವು ಸಾವಯವ ಗೊಬ್ಬರನೂ ಕೊಡಬೇಕು, ಸೂಕ್ಷ್ಮಜೀವಿಗಳಿಗೂ ಆಶ್ರಯ ಮಾಡಿಕೊಡ್ಬೇಕು.
ಹೌದೌದು ಹೌದು.
ಇರೋ ಪರಿಸ್ಥಿತಿ.
ಆ್ಯಕ್ಚುಲಿ ಇದಕ್ಕೆ ದನಿ ಗೊಬ್ಬರ, ಕೋಳಿ ಗೊಬ್ಬರ ಎರಡೂ ಕೊಟ್ಟಿದ್ದೀವಿ.
ಹಾಂ ಹಾಂ ಕೊಟ್ಟಿದ್ದೀರಾ. 12ನೇ ತಿಂಗಳಿಗೆ ಮೊದಲನೇ ಗೊನೆ, 18ನೇ ತಿಂಗಳಿಗೆ ಎರಡನೇ ಗೊನೆ, 24ನೇ ತಿಂಗಳಿಗೆ ಮೂರನೇ ಗೊನೆ, 36ನೇ ತಿಂಗಳಿಗೆ ನಾಲ್ಕನೇ ಗೊನೆ. ನಾವು ಬಾಳೆ ಕೃಷಿಕರು ಮೊದಲ 3 ವರ್ಷದಲ್ಲಿ 4 ಗೊನೆ ಕೊಯ್ಯೋ ತನಕ ಗುಂಪು ಬಾಳೆಗೆ ಹೋಗೋದು ಬೇಡ. ನಾವಿವತ್ತು 80 ಪೈಸೆ ಹಾಕಿದ್ರೆ 1 ರೂಪಾಯಿ ತಗೊಂತೀವಿ.
ಹ್ಞೂ
ಆ 80 ಪೈಸೆ ಹಾಕಿರ್ತೀವಲ್ಲ ಇಲ್ಲಿ, ಅದೆಲ್ಲೂ ಹೋಗಿರಲ್ಲ, ಅಲ್ಲೇ ಇರುತ್ತೆ.
ಹಾಂ, ಅಲ್ಲೇ ಇರ್ತದೆ, ಇಲ್ಲ.
ರಾಸಾಯನಿಕದಲ್ಲಿ ಹಂಗಾಗಲ್ಲ, ಎಲ್ಲ ಹೊಟ್ಟೋಗ್ಬಿಡುತ್ತೆ.
ಹಾಂ
ಈ 80 ಪೈಸೆ ನಾವೇನು ಹಾಕಿರ್ತೀವಿ ಮೊದಲನೇ ವರ್ಷ, ಅದು ಅಲ್ಲೇ ಉಳ್ಕೊಂಡಿದೆ. ಅದು ಯಾವ ರೂಪದಲ್ಲಿದೆ? ಮಣ್ಣಿನಲ್ಲಿದೆ ಮತ್ತು ಈ ಕಾಂಡದಲ್ಲಿದೆ.
ಹಾಂ,
Vivara ಇನ್ಫೋ ವಾಹಿನಿ ಯೂಟ್ಯೂಬ್ ಚಾನಲ್ನ ವೀಕ್ಷಕರಿಗೆ ನಿಮ್ಮ HR Manjunath ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ನಾವಿವತ್ತು ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು ಚಂದ್ರಶೇಖರಪುರ ಹೋಬಳಿ ಚೀರ್ನಹಳ್ಳಿ ಅನ್ನೋ ಗ್ರಾಮದಲ್ಲಿದ್ದೀವಿ. ನಮ್ಮ ಜೊತೆ ನಮ್ಮ ಸಾವಯವ ಕೃಷಿಕರಾದಂಥ ರಾಜು ಅವರು ಇದ್ದಾರೆ.
ನಮಸ್ಕಾರ.
ಅವ್ರ ತೋಟಕ್ಕೆ ನಾವು ಇವತ್ತು ಬಂದಿದ್ದೀವಿ. ಇದರಲ್ಲಿ ಇವರು ಬಹುಮಹಡಿ ಬಹುಬೆಳೆ ಪದ್ಧತಿ ಮಾಡಿದ್ದಾರೆ. ಸುಮಾರು ಒಂದು 6 ಎಕರೆಯಷ್ಟು ಸಾವಯವ ಕೃಷಿ ತೋಟ ನಿರ್ವಹಣೆ ಮಾಡ್ತಾ ಇದ್ದಾರೆ. ಅದನ್ನೆಲ್ಲ ನಾವು ನೋಡ್ತಾ ಬರೋಣ. ಈ ಒಂದು ಇಂಟ್ರಡಕ್ಷನ್ ನಾವು ರಾಜಣ್ಣ ಅವರಿಂದ ತಗೊಂಬರೋಣ. ರಾಜಣ್ಣ ಅವರೇ ಹೇಳಿ.
ನಮಸ್ಕಾರ, ನಾವು ರಾಜಣ್ಣ ಅಂತಂತನ, ನಾವು ಚೀರ್ನಳ್ಳಿ ಗ್ರಾಮದವರು. ನಾವು ಆ್ಯಕ್ಚುಲಿ ವಾಸ ಬಂದು ಬೆಂಗಳೂರೇನೆ. ನಮ್ಮ ಪೂರ್ವ ಪಿತ್ರಾರ್ಜಿತ ಆಸ್ತಿ ಆಗಿರೋದ್ರಿಂದ ನಾವು ಬಂದು ನೋಡ್ತಾ ಇಲ್ಲಿ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ಒಂದು ಆಲೇ ಒಂದು 6 ವರ್ಷದಿಂದನ ನಾವು ಸಾವಯವ ಕೃಷಿ ಮಾಡ್ಕೊಂಡು ಅಡಿಕೆ, ತೆಂಗು, ಬಾಳೆ, ಕೋಕು ಹೀಗೆ ಮತ್ತು ಜಾಕಾಯಿ ಒಂದು ಈಗ ರೆಡಿ ಮಾಡಿದ್ದೀವಿ. ಅದು ಇನ್ನು ಅದು ಸೊಸಿ ಬಿತ್ತನೆ ಮಾಡಿಲ್ಲ ಅದು. ಅಂದರೆ ನಾವು ಇಷ್ಟು ಇದು ಮಾಡ್ಕೊಂಡಿದ್ದೀವಿ.
ರಾಜಣ್ಣ ಅವರೇ, ಇದೆ ನೀವು ನನಗೆ ಹೇಳಿದಂಗೆ ಮುಖ್ಯ ಬೆಳೆ ತೆಂಗು 27 ಅಡಿ ಮತ್ತು 30 ಅಡಿ, ಒಂದು ಉತ್ತರ ದಕ್ಷಿಣ 30 ಮತ್ತು 27 ಈ ಅಂತರದಲ್ಲಿದೆ.
ತೆಂಗು ಹೌದು. ಹ್ಞೂ
ಸುಮಾರು ಇದು 12ರಿಂದ 15 ವರ್ಷದ ತೆಂಗಿನ ಬೆಳೆ ಇತ್ತು.
ಹೌದೌದು
ತೆಂಗಿನ ಜೊತೆ ನೀವು ಪ್ರಾರಂಭದಲ್ಲಿ ಶುರು ಮಾಡಿದ್ದು ಬಾಳೆ ಅಂತರ್ ಬೆಳೆಯಾಗಿ,
ಹೌದೌದು. ಫಸ್ಟು ತೆಂಗೆ ಇದ್ದಿತ್ತು, ತೆಂಗಿನ ಮಧ್ಯೆ ಆಮೇಲೆ ಅಡಿಕೆ ಸ್ಟಾರ್ಟ್ ಮಾಡ್ದು.
ತೆಂಗಿನ ತೋಟ ಇತ್ತು. ಹಾಂ ಹಾಂ ಅಡಿಕೆ ಹಾಕಿದ್ರಿ. ಹಾಂ
ಅಡಿಕೆ ಆದಮೇಲೆ ಆಮೇಲೆ ಬಾಳೆ ಇದು ಮಾಡ್ದು. ಆ ಟೈಮಿಗೆ ಕೊರೋನಾ ಇದ್ರೊಳಗಡೆ ಸ್ವಲ್ಪ ಸಮಸ್ಯೆ
ಹಾಂ ಹಾಂ ಈಗ ಅಡಿಕೆಯನ್ನು ನೀವು ಎರಡು ತೆಂಗಿನ ಮಧ್ಯೆ ಒಂದು ಸಾಲು ಮಾತ್ರ ಅಡಿಕೆ ಕೂರಿಸಿದ್ದೀರಾ? ಹಾಂ ಹಾಂ
ಹೌದೌದೌದೌದು, ಒಂದು ಸಾಲು ಅಡಿಕೆ ಎರಡರ ಮಧ್ಯಕ್ಕೆ ಒಂದು ಸಾಲು ಬಂದಿದೆ.
ಹಾಂ. ಹಾಗಾಗಿ ನಮಗಿವಾಗ ತೆಂಗಿಗೂ ಅಡಿಕೆಗೂ ಅಂತರ ಸಾಕಷ್ಟು ಸಿಗುತ್ತೆ ಇವಾಗ.
ಹೌದು, ಹಾಂ ಹೌದು,
ನೋಡಿ, ಅಲ್ಲಿ ತೆಂಗು ಅಲ್ಲಿದೆ, ನಮ್ಮ ಅಡಿಕೆ ಇಲ್ಲಿ ಬಂತು. ಹೆಚ್ಚು ಕಮ್ಮಿ ಒಂದು 12 ಅಡಿ 13 ಅಡಿ ಮೇಲಿದೆ.
13 ಅಡಿ ಮೇಲಿದೆ.
ಹಾಂ, ಈ ಥರ ಅಂತರ ಬಂತು.
ಅದ್ರ ಮಧ್ಯಕ್ಕೆ ಒಂದು ಕೋಕೋ ಬಳೆ ಎತ್ತು ಕೊಟ್ಕೊಂಡಿದ್ವಿ.
ಹಾಂ, ಸೊ ತೆಂಗು ಮತ್ತು ಮಧ್ಯದ ಅಡಿಕೆ ಸಾಲು ಏನಿದೆ, ಈ ಮಧ್ಯದ ಈ ಪ್ಯಾಸೇಜಲ್ಲಿ ನೀವು ಒಂದು ಕೋಕೋ ಒಂದು ಬಾಳೆ, ಒಂದು ಕೋಕೋ ಒಂದು ಬಾಳೆ ಈ ರೀತಿ ಅಂತರ ಕೊಟ್ಟಿದ್ದೀರಾ.
ಹ್ಞೂ ಹೌದು. ಹಾಂ,
ಈ ಕೋಕೋಗೂ ಬಾಳೆಗೂ ಎಷ್ಟು ಅಂತರ ಇದೆ ರಾಜಣ್ಣರೇ?
ಇದು 9 ಅಡಿ ಇದೆ.
9 ಅಡಿ. 9 ಅಡಿ ಅಂದರೆ ಈಗ ನಾವು ಗಮನಿಸ್ಬೋದು, ಕೋಕೋದಿಂದ ಬಾಳೆಗೆ 9 ಅಡಿ, ಕೋಕೋದಿಂದ ಕೋಕೋಗೆ 18 ಅಡಿ.
18 ಅಡಿ.
ಸೊ ಮಧ್ಯದಲ್ಲಿ ಒಂದು ಬಾಳೆ ಕೊಟ್ಟಿದೆ.
ಹೌದು.
ಓಕೆ, ಈ ಬಾಳೆ ಯಾವುದಿದು?
ಏಲಕ್ಕಿ ಬಾಳೆ.
ಏಲಕ್ಕಿ ಬಾಳೆನೇ ಹಾಕಿದ್ದೀರಾ? ಹಾಂ ಹಾಂ. ಇದು ಬಾಳೆ ಹಾಕೋ ಉದ್ದೇಶ ಏನಿತ್ತು ಕೋಕೋ ಜೊತೆಗೆ
ಕೋಕೋ ಜೊತೆಗೆ ಇದು ಇಂಟರ್ಕ್ರಾಪ್ಟಾಗಿ ಮತ್ತು ತೆಂಗಿಗೆ ಒಂದು ಪೊಟ್ಯಾಶ್ ಸಿಗುತ್ತೆ ಅನ್ನೋ ಒಂದು ಇದಕ್ಕೋಸ್ಕರ ನೆಲ ಆದಷ್ಟು ಸ್ವಲ್ಪ ಪುಷ್ಟಿಯಾಗುತ್ತೆ ಅನ್ನೋ ದೃಷ್ಟಿಗೋಸ್ಕರ ಬಾಳೆ ಇದು ಮಾಡಿದ್ವಿ.
ಅನ್ನೋ ಉದ್ದೇಶಕ್ಕೆ ಮಾಡ್ತಾರೆ. ಹಾಂ ಹಾಂ. ಹಿಂದೆ ನೀವು ಹೇಳಿದ್ರಿ ನನಗೆ, ತೆಂಗು ಮಾತ್ರ ಇದ್ದಾಗ ಆವಾಗ ಬಾಳೆನ ಬೆಳೆದಿದ್ರಿ, ತೆಂಗು ಮತ್ತು ಬಾಳೆ ಮಾತ್ರ ಇತ್ತು.
ಹ್ಞೂ ಹೌದು ಹೌದು ಹೌದೌದು.
ಆವಾಗ ಅಡಿಕೆ ಹಾಕೋಕ್ಕೆ ಮುಂಚೆ ಅಥವಾ ಅಡಿಕೆ ಹಾಕೋ ಸಮಯದಲ್ಲಿ ಮೊದಲೇ ಇತ್ತು.
ಇಲ್ಲ, ಅಡಿಕೆ ಮೊದಲೇ ಹಾಕಿದ್ದು, ಮೊದಲೇ ಇತ್ತು.
ಹಾಂ, ಈಗ ಅಡಿಕೆನೂ ಎಲ್ಲ 10-12 ವರ್ಷದ ಗಿಡಗಳಲ್ಲ?
ಹೌದೌದು. ಇದು ಒಂದು 8 ವರ್ಷದ ಗಿಡ ಇದು.
ಹಾಂ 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 ಸರಿ. ಈ ಕೋಕೋ ಬಂದು 3ರಿಂದ 4 ವರ್ಷದ ಗಿಡಗಳು.
ಹಾಂ, ಇದು 3 ವರ್ಷ ತುಂಬಿದೆ ಈಗ.
ಹಾಂ ಹಾಂ. ಇದು ಕೋಕೋ ಬಗ್ಗೆ ನಿಮಗೆ ಮಾಹಿತಿ ಎಲ್ಲಿ ಸಿಕ್ತು ಮತ್ತು ನಿಮಗೆ ಗಿಡಗಳೆಲ್ಲ ಹೆಂಗೆ ತಂದ್ರಿ, ಹೇಗೆ?
ಮಾಹಿತಿ ನಾವು ಯೂಟ್ಯೂಬಾಗೆ ಚೆಕ್ ಮಾಡ್ತಾ ಇರಬೇಕಾದ್ರೆ ಮತ್ತು ಈ ಶ್ರಮಜೀವಿ ಒಂದು ಇದ್ರಾಗೆ ಅದು ಆ್ಯಪು ನೋಡ್ತಾ ಇರಬೇಕಾದ್ರೆ ಅಲ್ಲೂ ಒಂದು ನಮಗೆ ಸ್ವಲ್ಪ ಅದ್ರ ಬಗ್ಗೆ ಮಾಹಿತಿಗಳು ಸಿಕ್ತು.
ಹಾಂ ಹಾಂ, ಮಾಹಿತಿಗಳು ಬಂತು.
ಮತ್ತು ಇಂಡಿವಿಜುವಲಾಗಿ ಯೂಟ್ಯೂಬಾಗೆ ಇದು ಕೋಕನ್ ಬಗ್ಗೆನೇ ನಾವು ನೋಡ್ತಾ ಸರ್ಚ್ ಮಾಡ್ತಾ ಹೋದಾಗ ಇದ್ರ ಬಗ್ಗೆ ನಮಗೆ ಹೆಚ್ಚಿನದಾಗಿ ನಮಗೆ ಕಾಯಿಗಿಂತನ ಅದು ಸೊಪ್ಪಿಂದು ಗ್ರೀನ್ ಮಲ್ಚಿಂಗಿಗೆ ಬಯೋಮಾಸ್ ಕ್ರಿಯೇಟ್ ಆಗೋ ಒಂದು ವ್ಯವಸ್ಥೆಗೆ ಸರಿಯಾಗುತ್ತೆ ಅಂದ್ಕೊಂಡು ನಾವು ಆ ಇದಕ್ಕೋಸ್ಕರ ಇದನ್ನು ಮಾಡ್ದು.
ಹಾಂ ಹಾಂ ಹಾಂ, ಹೌದು. ಹಾಂ ಹಾಂ, ಹೌದು. ಬಯೋಮಾಸ್ ಕ್ರಿಯೇಟ್ ಮಾಡುತ್ತೆ. ಹ್ಞೂ ಹಾಂ ಹಾಂ,
ಇದು ಹಾಕಿದ ಮೇಲೆ 2 in 1 ನಮಗೆ ಎರಡರಿಂದಲೂ ಅನುಕೂಲ ಇದೆ ಅನ್ನೋದು
ಹೌದು. ಆರ್ಥಿಕವಾಗಿ ಲಾಭನೂ ಆಗುತ್ತೆ, ಮತ್ತು ನೆರಳಲ್ಲಿ ಚೆನ್ನಾಗಿ ಬರುತ್ತೆ, ಮತ್ತು ಬಯೋಮಾಸ್ನ ಸೃಷ್ಟಿ ಮಾಡುತ್ತೆ.
ಆರ್ಥಿಕ. ಹೌದೌದು, ಇದಾಗುತ್ತೆ. ಮತ್ತು ನೆಲದ ಸರೌಂಡಿಂಗ್ ಎಲ್ಲನೂ ಹುಲ್ಲು ಕಳೆ ಎಲ್ಲ ಸ್ವಲ್ಪ ಬ್ಯಾಲೆನ್ಸ್ ಆಗುತ್ತೆ.
ಹಾಂ, ಕಮ್ಮಿ ಮಾಡುತ್ತೆ. ಹಾಂ, ನೆರಳಿರೋದ್ರಿಂದ ಕಳೆ ಕಮ್ಮಿ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಕೋಕೋ ಹಾಕ್ಕೊಂಡಿದ್ದೀರಿ.
ಹೌದು ಹೌದು ಹೌದು.
ಈಗ ಕೋಕೋ, ಬಾಳೆ ಮತ್ತು ತೆಂಗು ಮಧ್ಯದಲ್ಲಿದೆ.
ತೆಂಗು.
ಈಗ ಅಡಿಕೆ ಕೃಷಿನಲ್ಲಿ ಈಗ ಹೇಗೆ ಮಾಡಿದ್ದೀರಾ?
ಹ್ಞೂ
ನೀರಾವರಿ ವ್ಯವಸ್ಥೆ ಹೇಗೆ ಮಾಡ್ಕೊಂಡಿದ್ದೀರಾ ಮತ್ತು ಇದಕ್ಕೆ?
ನೀರು ಎಲ್ಲ ಬೋರು ಇದು ಹಾಫ್ ಅನ್ ಇಂಚು ಪೈಪ್ ಎತ್ಕೊಂಡು ಬುಡಬುಡಕ್ಕೆ ಮೇಲ್ಗಡೆ ಒಂದು ಮೈಕ್ರೋ ಟ್ಯೂಬು ಇದು ಲ್ಯಾಟ್ರಲ್ ಇದು ಮಾಡ್ಕೊಂಡು ಮೈಕ್ರೋ ಟ್ಯೂಬ್ ಇದು ಮಾಡಿದ್ವಿ.
ಹಾಂ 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 ಹಾಂ. ಇದಕ್ಕೆ ಮೈಕ್ರೋ ಟ್ಯೂಬ್ ಕೊಟ್ಟಿರ್ತೀರಾ?
ಹಾಂ, ಮೈಕ್ರೋ ಟ್ಯೂಬ್ ಕೊಟ್ಟಿದ್ದೀವಿ.
ಇವಾಗ ಕಾಣಿಸ್ತಿಲ್ಲ, ತೆಗೆದುಬಿಟ್ಟಿದ್ದೀನಿ.
ಈಗ ಅದು ನೀರು ಬ್ಲ್ಯಾಕ್ ಆಗುತ್ತೆ, ಕಟ್ಕೊಳ್ಳುತ್ತೆ, ಫಿಲ್ಟ್ರ್ ಅವಾಗ ತೆಗೆದ್ಬಿಟ್ಟಿದ್ದು.
ಹಾಂ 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 ಹಾಂ.
ಹಾಗಾಗಿ ಅದನ್ನು ಮೈಕ್ರೋ ಟ್ಯೂಬ್ ತೆಗೆದ್ಬಿಟ್ಟಿದ್ವಿ. ಡೈರೆಕ್ಟಾಗಿ ನೀರು ಅದು ಸಾಕಷ್ಟು ನೀರು ಅದಕ್ಕೆ ಹೋಗ್ತಾ ಇದೆ.
ಅಂದರೆ ನೀವು ಅಡಿಕೆ ಸಸಿ ನೆಟ್ಟ ದಿವಸದಿಂದನೂ ಇದೇ ನೀರಾವರಿ ವ್ಯವಸ್ಥೆ.
ಹೌದು ಹೌದು ಹೌದು, ಇದೇ ನೀರು.
ಹ್ಞೂ, ಸ್ಟ್ಯಾಂಡ್ಗೆನೆ.
ಹಾಂ ಹ್ಞೂ, ತೆಂಗಿಗೂ ಸೇಮು ಅದು ಹಾಫ್ ಅನ್ ಇಂಚ್ ಪೈಪ್ ಎತ್ತು ಮಾಮೂಲಿ ಎಲ್ಲ ಅದನ್ನೇ ಇದು ಮಾಡಿದ್ವಿ.
ತೆಂಗಿಗೂ ಇದೇ ವ್ಯವಸ್ಥೆನ ಮಾಡ್ಕೊಂಡಿದ್ದೀರಾ.
ಹ್ಞೂ
ಸೊ ಅಡಿಕೆ ಮತ್ತು ತೆಂಗಿಗೆ ಹನಿ ನೀರಾವರಿ, ಆದರೆ ಅದು ಬುಡಕ್ಕೆ ನೀವು ಲ್ಯಾಟ್ರಲ್ ಕೊಟ್ಟು ಮಾಡಿದ್ದೀರಾ, ಈ ಥರ ಮಾಡ್ಕೊಂಡಿದ್ದೀರಾ.
ಹ್ಞೂ ಹೌದೌದೌದು.
ಈಗ ಮಧ್ಯದಲ್ಲಿ ಕೋಕೋ ಬಂತು, ಅದಕ್ಕೆ ನೀರಾವರಿ ವ್ಯವಸ್ಥೆ ಹೇಗೆ ಮಾಡ್ಕೊಂಡ್ರಿ?
ಅದಕ್ಕೆ ಮೇಲ್ಗಡೆ ಆರ್ಟಿಫಿಷಿಯಲಾಗಿ 1.5 ಇಂಚು ಪೈಪು ಮೇಲೆ ಎಳ್ಕೊಂಡು ಅದಕ್ಕೆ ಲ್ಯಾಟ್ರಲ್ ಎಳ್ಕೊಂಡಿದ್ದೀವಿ ಅದು ಸಪ್ರೇಟು.
ಹಾಂ ಹಾಂ, ಸರಿ ಸರಿ ಸರಿ. ಹಾಂ,
ಏಕೆಂದರೆ 3 ವಿಭಾಗಕ್ಕೂ ಸಪ್ರೇಟ್ ಗೇಟ್ ವಾಲ್ಗಳು ಇಟ್ಟಿದ್ವಿ.
ಕಂಟ್ರೋಲ್ಗಳಿದೆ. ಹಾಂ ಹಾಂ.
ಹಾಂ, ಕಂಟ್ರೋಲ್ ಕೂಡ. ಈಗ ಅಡಿಕೆಗೆ ಬಿಟ್ಟಾಗ ಕೋಕಿಗೆ ಬಿಡಲ್ಲ, ತೆಂಗಿಗೂ ಬಿಡಲ್ಲ.
ಸೊ ಹಾಂ ಹಾಂ ಹಾಂ,
ತೆಂಗಿಗೆ ಬಿಟ್ಟಾಗ ಇವು ಯಾವಕ್ಕೂ ಇದಿಲ್ಲ. ತೆಂಗಿನ ಸಪ್ರೇಟ್ ಹೋಗುತ್ತೆ, ಅಡಿಕೆಗೆ ಇಂಡಿವಿಜುವಲ್ ಸಪ್ರೇಟ್ ಹೋಗುತ್ತೆ, ಕೋಕಿಗೆ ಆನ್ ಮಾಡಿದಾಗ ಕೋಕಿಗೆ ಸಪ್ರೇಟ್ ಹೋಗ್ತಾ ಇರ್ತದೆ.
ಓಹೋ, ಹಾಂ ಹಾಂ, ಓಕೆ. ಸೊ ವಾಲ್ ಕಂಟ್ರೋಲ್ಗಳು ಬೇರೆ ಬೇರೆ ಥರ ಇದೆ.
ವಾಲ್ ಕಂಟ್ರೋಲ್ ಸಪ್ರೇಟಾಗಿ ಇಟ್ಕೊಂಡಿದ್ದೀವಿ.
ಹಾಂ, ಈ ಥರ ಮಾಡಿದ್ರಿಂದ ಏನು ನಿಮಗೆ ಅನುಕೂಲ ಆಗಿದೆ ಅಂತ ಅನಿಸುತ್ತೆ?
ಇದು
ಅಂದರೆ ಸಪ್ರೇಟ್ ವಾಲ್ ಕಂಟ್ರೋಲ್ ಮಾಡ್ಕೊಂಡಿರೋದ್ರಿಂದ
ಆ ಥರ ಆಗಿರೋದ್ರಿಂದ ಈಗ ಏನಾಗುತ್ತೆ ಅಂದರೆ, ಈಗ ನಾವು
ಅಲ್ಲ, ಈ ಕಡಿಮೆ ನೀರಿದೆ ಅಂತ ಮಾಡ್ಕೊಂಡ್ರೋ ಅಥವಾ ಒಂದೊಂದಕ್ಕೆ ನಿರ್ದಿಷ್ಟವಾಗಿ ಈ ತೆಂಗಿಗೆ ಜಾಸ್ತಿ ಸಮಯ ಕೊಡಬೇಕು ಅಂತ?
ಮೊದಲೇ ಇದನ್ನು ಆರ್ಟಿಫಿಷಿಯಲಾಗಿ ತೆಂಗಿಗೆ ಮೊದಲೇ ಮಾಡಿಬಿಟ್ಟಿದ್ದು.
ಹ್ಞೂ,
ಆಮೇಲೆ ಅಡಿಕೆ ಮಾಡಿದ್ಮೇಲೆ ಅಡಿಕೆ ಮಾಡಿಕೊಂಡೆ ಎಲ್ಲ ಸಪ್ರೇಟ್ ಸಪ್ರೇಟ್ ಮಾಡಿದಾಗ ಏನಾಗ್ತಿದ್ದು ಡಿವೈಡ್ ಆಯ್ತಿದ್ದು, ಅದು ಚೇಂಜಸ್ ಆಯ್ತು ಅದಂತ.
ಹಾಗಾಗಿದೆ. ಹಾಂ, ಬಟ್ ನಿಮಗೆ ಅದು ಎಫೆಕ್ಟಿವ್ ಅಂತ ಅನ್ಸುತ್ತಾ?
ಏನಿಲ್ಲ, ಅದು ನಮಗಿನ್ನ ಅದು ಇನ್ನೂ ಕಾನ್ಸೆಪ್ಟ್ ಏನಾಗಿದೆ ಅಂತ ಚೆನ್ನಾಗಿದೆ ಅನಿಸುತ್ತೆ.
ವೆರಿ ಗುಡ್.
ಏಕೆಂದರೆ ಇದು ಹಾಫ್ ಇಂಚು ಪೈಪ್ ಎತ್ಕೊಂಡಿರೋದು ತೆಂಗಿಗೆ ಮತ್ತು ಅಡಿಕೆಗೆ.
ಪೈಪ್ ಬರ್ತೀವಿ. ಮೇನ್ ಪೈಪ್ ಎಷ್ಟು ಇಂಚಿಂದ ಹೋಗಿದೆ ಅಡಿಕೆ ಸಾಲಲ್ಲಿ?
ಮೇನ್ ಪೈಪು 2, ಇದು 1.25 ಇಂಚು, 1.25 ಇಂಚು, ಹಾಫ್ ಇಂಚು ಟ್ಯಾಪ್ ಮೇಲ್ಗಡೆಗೆ ಎತ್ಕೊಂಡಿದ್ದೀವಿ.
ಅಲ್ಲ, ಅಡಿಕೆ ಸಾಲಲ್ಲಿ ಅರ್ಧ ಇಂಚಿದೆ ಉದ್ದಕ್ಕೂ, ಒಂದು ಕಾಲು ಇಂಚಿಂದ, ಒಂದು ಕಾಲಿಗೆ ಅರ್ಧ ಇಂಚಿಂದು ಟ್ಯಾಪ್ ಮೇಲೆ ಎತ್ಕೊಂಡು ಸ್ಟ್ಯಾಂಡ್ ಕೊಟ್ಕೊಂಡಿರ್ತೀವಿ.
ಅದು ಸ್ಟ್ಯಾಂಡು ಟೀ ಕೊಟ್ಕೊಂಡು ಅದ್ರ ಮೇಲೆ ಸ್ಟ್ಯಾಂಡ್ ಎತ್ಕೊಂಡಿದ್ದೀವಿ.
ಹಾಂ, ಸರಿ ಸರಿ, ಓಕೆ. ಸೊ ಇದರಲ್ಲಿ ಹನಿ ನೀರಾವರಿ ವ್ಯವಸ್ಥೆಯಲ್ಲಿ ಈ ರೀತಿ ಬದಲಾವಣೆಗಳನ್ನು ಜೋಡಿಸ್ಕೊಂಡಿದ್ದಾರೆ ರಾಜಣ್ಣವರು.
ಹೌದೌದು,
ಸೊ ಮುಖ್ಯ ಲೈನು 2 ಇಂಚಿಂದಿದೆ, ಆಮೇಲೆ 2.5 ಇಂಚಿಂದಿದೆ, ಬೋರ್ವೆಲ್ಲಿಂದ ಬರುತ್ತೆ.
2.5 ಇಂಚು, ಎರಡು ಬೋರು ಒಂದ್ರಿಗೆ ಹೋಗ್ತಾ ಇರ್ತದೆ.
2 ಬೋರು ಅದಕ್ಕೆ ಕನ್ವರ್ಜ್ ಆಗುತ್ತೆ, ಒಂದೇ ಕಡೆ ಸೇರಿಸಲ್ಪಟ್ಟಿದೆ.
ಹಾಂ, ಹೌದೌದು
ಅದರಿಂದ 1.25 ಇಂಚಿಂದು ಸಬ್ಲೈನ್ಗಳು ತೊಗೊಂಡಿದ್ದಾರೆ.
ಹೌದು.
ಆ ಸಬ್ಲೈನಿಂದ ಪ್ರತಿ ಅಡಿಕೆ ಸಾಲಲ್ಲೂ ಅಂಡರ್ಗ್ರೌಂಡ್ ಸಬ್ಲೈನ್ ಹೋಗಿದೆ. ಪ್ರತಿ 9 ಅಡಿ ಅಂತರದಲ್ಲಿ ಅಡಿಕೆಯಲ್ಲಿ ಹಾಕಿದಾರೆ, ಅಲ್ಲಿ ಅರ್ಧ ಇಂಚಿಂದು ಸ್ಟ್ಯಾಂಡ್ ಬಂದಿದೆ.
ಹ್ಞೂ,
ಅದೇ ರೀತಿ ತೆಂಗಿಗೂ ಆಗಿದೆ. ಕೋಕೋ ಇತ್ತೀಚೆಗೆ ಸೇರಿಸಿದೆ, 3 ವರ್ಷ ಹಿಂದೆ ಮಾಡಿದಂಥ ಬೆಳೆ, ಅದಕ್ಕೆ ಸಪ್ರೇಟಾಗಿ ಈ ಥರ 16 mm ಲ್ಯಾಟ್ರಲ್ಲೇ ಹಾಕಿದ್ದಾರೆ.
16 mm 1.5 ಇಂಚು ಸಬ್ ಲೈನು.
ಸಬ್ಲೈನು 1.5 ಇಂಚ್ ಸಬ್ಲೈನು, 16 mm ಲ್ಯಾಟ್ರಲ್ಲು.
ಹೌದೌದು,
ಇದು ಹೇಗೆ ನೀವು ಅಲ್ಲೂ ಮೈಕ್ರೋಟ್ಯೂಬ್ ಹಾಕ್ತೀರಾ ಅಥವಾ ಮೈಕ್ರೋಟ್ಯೂಬೇ ಹಾಕಿರ್ತೀರಾ?
ಮೈಕ್ರೋಟ್ಯೂಬ್ ಎಲ್ಲವೂ ಮೈಕ್ರೋಟ್ಯೂಬ್ ಯಾಕೆ 2.5 ಮೈಕ್ರೋಟ್ಯೂಬ್ ಹಾಕಿದ್ದೀವಿ.
2 mm ಮೈಕ್ರೋಟ್ಯೂಬ್ ಹಾಕಿ ಮಾಡ್ತೀರಾ? ಹಾಂ ಹಾಂ
ಕೆಲವು ಹತ್ರ ಇರೋಕ್ಕೆ ಲಾಂಗ್ ಪೀಸ್ ಕೊಟ್ಕೊಂಡಿದ್ವಿ, ಲಾಂಗ್ ಇರೋಕ್ಕೆ ಸ್ವಲ್ಪ ಶಾರ್ಟ್ ಪೀಸ್ ಕೊಟ್ಕೊಂಡು ಇದಾಗಿದೆ.
ಹಾಂ ಹಾಂ ಹಾಂ, ಮಾಡಿಕೊಂಡು ಹೋಗಿದೆ. ಹಾಂ, ಈಗ ಈ ಥರ ನೀವು ಈ ನೆಲದ ಮೇಲೆ ನಾವು ಈ ಥರ ಇಡೋದ್ರಿಂದ ಡ್ರಿಪ್ ಲ್ಯಾಟ್ರಲ್ಲು ಮತ್ತು ಇದಕ್ಕೆ ಮೈಕ್ರೋಟ್ಯೂಬ್ ಹಾಕಿರೋದ್ರಿಂದ ಇದು ನಿರ್ವಹಣೆಯಲ್ಲಿ ನಿಮ್ಗೆ ಏನಾದ್ರು ಸಮಸ್ಯೆಗಳು ಬಂದಿದೆಯಾ?
ಹ್ಞೂ,
ಕಳೆ ಮನೆ ಹೊಡೆಯುವಾಗ ಅಥವಾ ಬೇರೆ ಸಮಸ್ಯೆಗಳು ಬಂದಿದೆಯಾ ಕಟ್ಕೊಳ್ಳೋದು ಆ ಥರ?
ಇದು ನಾವು ಫಿಲ್ಟ್ರು ಹಾಕಿರೋದ್ರಿಂದನ ಯಾವುದೇ ರೀತಿಯಾದ ಸಮಸ್ಯೆ ಇದುವರೆಗೂ ನಮ್ಗೆ ಕಂಡು ಬಂದಿಲ್ಲ.
ಹ್ಞೂ ಹ್ಞೂ
ಅದಲ್ಲದೆ 2.5 ಮೈಕ್ರೋ ಟ್ಯೂಬ್ ಹಾಕಿರೋದ್ರಿಂದನ ಅದು ಸಣ್ಣ ಹನಿಗಳು ಬಂದರೂ ಅದು ಅದರೊಳಗಡೆ ಪಾಸ್ ಆಗ್ಬಿಡುತ್ತೆ, ಡಿಸ್ಚಾರ್ಜ್.
ಹಾಕಿದ್ದೀರಾ? ಹ್ಞೂ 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 ಡಿಸ್ಚಾರ್ಜ್ ಆಗಿಬಿಡುತ್ತೆ,
ಅದರಿಂದ ಯಾವುದೇ ರೀತಿಯಾದ ಬ್ಲ್ಯಾಕ್ ಆಗೋಂಥ ಚಾನ್ಸಸ್ಸು 99% ಇಲ್ಲ ಅಂಥದ್ದು ಇದಾಗಿದೆ.
ಸಮಸ್ಯೆಗಳಿಲ್ಲ. ಹಾಂ,
ಏಕೆಂದರೆ ನಾವು ಒಂದು ವರ್ಷ ಆದರೂ ಇದೊಂದು ಚೆಕ್ ಮಾಡೋಕ್ಕೆ ಹೋಗಿಲ್ಲ.
ಹೌದಾ? ಹಾಂ, ನೀರು ಹಾಯ್ತಾ ಇದೆ.
ಏಕೆಂದರೆ ಎಲ್ಲವೂ ನೀರು ಆಯ್ತಾ ಅದಲ್ಲ, ಹಾಗಾಗಿ ಎಲ್ಲ ಯಾವುದು ಬ್ಲ್ಯಾಕ್ ಆಗಿಲ್ಲ ಅನ್ನೋದು ಒಂದು ಕ್ಲಾರಿಟಿ ಇದೆ.
ಹಾಂ ಹಾಂ ಹಾಂ. ಈಗ ನೋಡಿ, ಈಗ ನಾವು ಇವಾಗ ಆಲ್ಮೋಸ್ಟ್ ಮೇ ತಿಂಗಳಿಗೆ ಬಂದ್ವಿ, ಬೇಸಿಗೆ ಕಾಲದಲ್ಲೇ ಇದ್ದೀವಿ.
ಹ್ಞೂ
ಆದರೆ ನಿಮ್ಮ ನೆಲ ನೋಡಿದ್ರೆ ನೋಡಿ ಸಾಕಷ್ಟು ಹಸಿರು ಮುಚ್ಚಿಗೆ ಕಾಣ್ತಾ ಇದೆ.
ಹೌದು ಹೌದು.
ಕಳೆ ವೈವಿಧ್ಯತೆಯೂ ಇದೆ, ದ್ವಿದಳನೂ ಇದೆ, ಏಕದಳ ಇದೆ, ಇಷ್ಟೆಲ್ಲ ವೈವಿಧ್ಯತೆ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ನೀವು ಹನಿ ನೀರಾವರಿ ಮಾಡಿದಾಗ ಮಧ್ಯ ಜಾಗದಲ್ಲೆಲ್ಲ ಈ ಥರ ಹಸಿರು ಬೆಳೀಲಿಕ್ಕೆ ಕಾರಣ ಹೇಗೆ? ಅಂದರೆ ಇದು ಮಳೆ ಬಂದಮೇಲೆ ಈ ಥರ ಹಸಿರು ಕಳೆ ಬರೋಕ್ಕೆ ಶುರುವಾಯ್ತಾ, ಅಥವಾ ಮುಂಚೆ ಬೇಸಿಗೆಯಲ್ಲಿ ಫೆಬ್ರವರಿ ಶಿವರಾತ್ರಿ ಟೈಮಲ್ಲಿ ಹೇಗೆ ಇತ್ತಾ?
ಇಲ್ಲ, ಬೇಸಿಗೆಲೂ ಇರುತ್ತೆ. ಹೇಗೆ ಅಂದರೆ ಇಲ್ಲಿ ತೆಂಗಿಂದು ಇದು ಬಿಟ್ಟಿರೋದ್ರಿಂದ ತೆಂಗಿಂದೆಲ್ಲ ನೀರು ಜಾಸ್ತಿಯಾಗಿ ಇಲ್ಲೇ ಸರೌಂಡಿಂಗಲ್ಲಿ ಡಿವೈಡ್ ಆಗುತ್ತೆ. 6 ಅಡಿ 7 ಅಡಿಗೆ ಇದಾಗುತ್ತೆ.
ಹಾಂ ಹಾಂ, ಮೈಕ್ರೋ ಟ್ಯೂಬಿಂದ.
7 ಅಡಿ ಮತ್ತೆ ಬಾಳೆ ಕೋಕಿರೋದ್ರಿಂದ ಅಲ್ಲಿದು ನೀರು ಇದಾಗಿ ಪೂರ್ತಿ ಭೂಮಿ ಎಲ್ಲನ ತ್ಯಾವಿಸ್ಕೊಂಡಾಗ ಅದು ಆ್ಯಕ್ಚುಲಿ ಕಳೆ ಇದೆಲ್ಲನ ಆಟೋಮೆಟಿಕ್ಕಾಗಿ ಅದು ಬರ್ತಾ ಇರ್ತದೆ.
ಹಾಂ, ಹೌದು, ತೇವಾಂಶ ಸೃಷ್ಟಿಯಾಗತ್ತೆ, ಬೆಳವಣಿಗೆ ಆಗತ್ತೆ. ಹಾಂ
ಯಾಕೆಂದರೆ ಬೇಸಿಗೆಲಿ ಇದು ನಮಗಿರೋದ್ರಿಂದ ತೇವಾಂಶ ಆಹಾರದಲ್ಲಿ ಇರೋದು ತುಂಬ ನಮಗೆ ಬೆನಿಫಿಟ್ಸ್ ಇದೆ.
ಹಾಂ, ಹೌದು ಹೌದು. ಅಂದರೆ ಇಲ್ಲಿ ನೀವು ಉಳುಮೆ ಮಾಡಿಸಲ್ಲ.
ಇಲ್ಲ ಇಲ್ಲ, ಉಳುಮೆ ಇಲ್ಲ, ಜೀರೋ ಕಲ್ಟಿವೇಷನ್ನೇ.
ಹಾಂ ಹಾಂ, ಹಾಗಾಗಿ ಸೊ ತೇವಾಂಶ ಎಲ್ಲ ಕಡೆನೂ ಬರುತ್ತೆ. ಮತ್ತು ನಿಮ್ಮ ತೋಟದಲ್ಲಿ ಸೂಕ್ಷ್ಮ ವಾತಾವರಣ ಸೃಷ್ಟಿಯಾಗ್ಬಿಟ್ಟಿದೆ ಈಗ.
ಹೌದು. ಹಾಂ ಹೌದು.
ಯಾಕೆಂದರೆ ಹಳೆ ತೆಂಗಿನ ಮರಗಳು ಮತ್ತು ಅಡಿಕೆ ಇರೋದ್ರಿಂದ ನೆರಳು ಸಾಕಷ್ಟು ಇರುತ್ತೆ, ಸೊ ಎವಾಪ್ರೇಷನ್ ಆಗಲ್ಲ.
ಹ್ಞೂ
ಹಾಗಾಗಿ ಈ ಮಾರ್ಗ ಇದೆ ನೋಡಿ, ಚೆನ್ನಾಗಿ ಮಲ್ಚಿಂಗ್ ಬಂದಿದೆ ನಮ್ಮ ಇದ್ರದ್ದು.
ಹ್ಞೂ
ಹ್ಞೂ ಹ್ಞೂ. ಅಡಿಕೆಗೆ ಹೇಗೆ ನೀವು ವಾರ್ಷಿಕ ಮೇಂಟೆನೆನ್ಸ್ ಹೇಗೆ ಮಾಡ್ತೀರಾ? ಅಡಿಕೆ ಇಳುವರಿ ಹೇಗಿದೆ ಅಥವಾ ಹೇಗೆ, ಇದು ಕ್ರಮ ಏನು? ಇದಕ್ಕೆ ಯಾವಾಗ ಗೊಬ್ಬರ ಕೊಡ್ತೀರಾ, ಏನೇನು ಮಾಡ್ತೀರಾ?
ಇದು ನಾವು ಇಯರ್ಲಿ ಒಂದು ಸತಿ ಕೊಡ್ತಾಯಿದ್ದು, ಜೂನ್ ಜುಲೈ.
ಹಾಂ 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 ಹಾಂ
ಈ ಸತಿಯಿಂದ ನಾವು ಸ್ವಲ್ಪ ಇದಾಗಿರೋದ್ರಿಂದ ನಾವು ಅದನ್ನೇ ಡಿವೈಡ್ ಮಾಡಿಬಿಟ್ಟು 2 ಟೈಮ್ ಕೊಡೋಣ ಅಂತ ಇದ್ವಿ.
ಹಾಂ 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 ಹಾಂ, ಸರಿ ಸರಿ.
ನವಂಬರ್ ಡಿಸೆಂಬರ್ಗೆಂದು, ಇಲ್ಲ ಜೂನ್ಗೆ ಒಂದು ಟೈಮು, 50-50. ಇದೇ ಒಂದೇ ಸತಿ ಕೊಡ ಅಂತ ಒಂದು 20 kg ಏನು ಕೊಡ್ತಾಯಿದ್ದು, ಎರಡೆರಡು ಮಂಕ್ರಿ ಟಬ್ ಕೊಡ್ತಾಯಿದ್ದು, ಅದೊಂದು 40 kg ಬರುತ್ತೆ.
ಹಾಂ ಹಾಂ, ಹೌದು. ಹಾಂ ಹಾಂ, ಹೌದು,
ಅದೇ ಒಂದೊಂದು ಟಬ್ ಕೊಟ್ಟರೆ ಈಗ ಅದಕ್ಕೆ ಸಾಕಾಗುವಷ್ಟು ಊಟ ಅದಾಗುತ್ತೆ. ಯಾಕೆಂದ್ರೆ ನಾವು ಫಸ್ಟೇ ಕೊಟ್ಬಿಟ್ಟಾಗ ಅದು ಯೂಸ್ ಆಗಲ್ಲ ಅನ್ನೋದು ನಮ್ಗೆ ಅವಾಗ ನಂತರದ ಇದ್ರಾಗೆ ಮನವರಿಕೆ ಆಯ್ತದೆ.
ಮನವರಿಕೆ ಆಗಿದೆ. ಹಾಂ ಹಾಂ, ಇದು ಏನು ಹೊರಗಡೆಯಿಂದ ತರಿಸ್ತೀರಾ ಸಾವಯವ ಗೊಬ್ಬರ? ಹಾಂ ಹಾಂ ಹಾಂ, ಸರಿ ಸರಿ.
ಹೌದೌದೌದು,
ಹಾಗಾಗಿ ಇದಾಗುತ್ತೆ. ಹಾಂ,
ಅದು ಸಿಡ್ಲು ಹೊಡೆದು ಇದಾಗಿರೋದು.
ಹೌದಾ? ಹಾಂ ಹಾಂ, ನೋಡ್ದೆ ಪ್ರಕೃತಿ ವಿಕೋಪ.
ಒಂದೇ ತಾವು ನೋಡಿ, ಅಲ್ಲಿ ಅಡಿಕೆ ಮತ್ತು ಅಲ್ಲಿದೊಂದು ಕೆಳಗಡೆ ಒಂದು ಮರ, ಇದೊಂದು.
ಹಾಂ ಹಾಂ, ನೋಡಿ ಪಾಪ ಬಾ.
ಈ ಸತಿ ಹೋದ ಸತಿ ಆಗಿರ್ತಕ್ಕಂಥದ್ದು ಅಡಿಕೆ ಮತ್ತು ತೆಂಗು ಎರಡೂ ಇದಾಗ್ಬಿಟ್ಟಿದೆ, ಎರಡಕ್ಕೂ ಡ್ಯಾಮೇಜ್ ಆಗಿದೆ.
ಅದೇ ಎರಡಕ್ಕೂ ಸಿಡಿಲಾಘಾತ ಆಗಿದೆ.
ಹಾಂ,
ಸೊ ಈಗ ಒಂದೀಗ ಸಾವಯವ ಗೊಬ್ಬರ ಕೊಡ್ತೀರಾ, ದ್ರವ ರೂಪದ ಗೊಬ್ಬರ ಏನಾದ್ರು ಕೊಟ್ಟಿದ್ದಾರಾ ರಾಜಣ್ಣವ್ರು ಇತ್ತೀಚೆಗೆ ಆಗಲಿ ಮುಂಚೆ ಏನಾರು ಕೊಡ್ತಾ ಇದ್ರಾ?
ದ್ರವರೂಪದ ಗೊಬ್ಬರ ಫಸ್ಟ್ ಒಂದು 4 years back side ಜೀವಾಮೃತ ಕೊಡ್ತಾಯಿದ್ದು.
ಹಸು ಇಟ್ಕೊಂಡಿದ್ರಾಗ
ಹಸು 2 ನಾಟಿ ಹಸು ಕಟ್ಕೊಂಡಿದ್ದು,
ಎಲ್ಲಿ ಇಲ್ಲೇ ಇರ್ತಿತ್ತಾ ಊರೊಳಗಡೆ ಶೆಡ್ ಇದೆಯಾ?
ಇಲ್ಲ ಊರೊಳಗಡೆ ಕಟ್ತಾಯಿದ್ದು.
ಹಾಂ ಹಾಂ ಹಾಂ,
ಅದು ಮೇಂಟೆನೆನ್ಸ್ಗೆ ಸ್ವಲ್ಪ ಅದ್ರಾಗೆ ನಾವು ತುಂಬ ಅದ್ರಾಗೆ ಸೋತ್ಬಿಟ್ಟು ಅನ್ನೋದೊಂದು ಹೇಳ್ಕೊಳ್ಳಿಕ್ಕೆ ನಮಗೊಂಚೂರು ಗೋಮಾತೆ ಇದ್ರಾಗೆ ಸ್ವಲ್ಪ ಏಕೆಂದರೆ ನಾವು ಇಲ್ಲಿ ಇಲ್ದಲೇ ಇರೋದ್ರಿಂದ ಅದೊಂದು ಸಮಸ್ಯೆ ಆಯಿತು.
ಹೌದು, ಮಾಡ್ಬೋದಿತ್ತು, ಆಗ್ತಿರ್ಲಿಲ್ಲ.
ನಾವು ಇಲ್ಲೇ ಇರೋದ್ರಿಂದ ಇದ್ದಿದ್ದರೆ ಅದು ಯಾವುದೇ ರೀತಿಯಾದ ನಮಗೆ ಸಮಸ್ಯೆ ಅನಿಸ್ತಿರಲಿಲ್ಲ.
ಹೌದು
ಹಂಗಾಗಿ ನಾವು ಬೆಂಗಳೂರಿಗೆ ಹೋದರೆ ಇಲ್ಲಿ ಬರೋದೇ ಇನ್ನು ವಾರದಾಗೆ 2-3 ದಿವಸ.
ಹೌದು,
ಹಂಗಾಗಿ ಸಮಸ್ಯೆ. ಇಲ್ಲಿ ನಮ್ಮವರು ನೋಡ್ಕೊಂಡು ಸ್ವಲ್ಪ ಅಷ್ಟಾಗಿ ಇದಾಗಲಿಲ್ಲ.
ನೋಡ್ಕೊಳ್ಳೋರು ಅಷ್ಟು ನಿಗವಾಗಿ ಮಾಡಲ್ಲ. ಹಾಂ ಹಾಗಾಗಿ ಈಗ 4 ವರ್ಷ ಆಯಿತಾ ಹಸು ಇಲ್ದಂಗಾಗಿ?
ಹೌದೌದೌದು, 4 ವರ್ಷ ಆಯಿತು.
ಹಸು ಇದ್ದಾಗ ದ್ರವ ರೂಪದ ಗೊಬ್ಬರ ಮಾಡಿ ಕೊಡ್ತಾ ಇದ್ರಿ, ಮಾಡಿ ಕೊಡ್ತಾ ಇದ್ರಿ.
ಹೌದೌದು, ಜೀವಾಮೃತ ಕೊಡ್ತಾಯಿದ್ದಾವೆ. ಜೀವಾಮೃತ.
ಎಲ್ಲ ಬೆಳೆಗೂ ಕೊಡ್ತಿದ್ರ, ತೆಂಗಿಗೆ ಮಾತ್ರ ಕೊಡ್ತಿದ್ರ?
ಇಲ್ಲ ಇಲ್ಲ, ತೆಂಗು ಅಡಿಕೆ.
ಅಂದರೆ ಹನಿ ನೀರಾವರಿಯಲ್ಲೇ ಕೊಟ್ಬಿಡ್ತಿದ್ರಿ, ವೆಂಚೂರಿ ಎಲ್ಲ ಮಾಡಿಕೊಂಡು.
ಹ್ಞೂ ಅದು ಸಪ್ರೇಟ್ ಗೇಟ್ ವಾಲ್ ಇರೋದ್ರಿಂದನ ತೆಂಗು ಅಡಿಕೆ ಕೊಡ್ತಿದ್ದು.
ಹೌದು. ಹ್ಞೂ.
ಅವಾಗ ಪೂರ್ತಿ ಇದು ಪೂರ್ತಿ ಪಚ್ಚಬಾಳೆ ಮಾಡಿದ್ದು.
ಕೋಕೋ ಇರಲಿಲ್ಲ. ಹಾಂ, ಪಚ್ಚಬಾಳೆ ಇತ್ತು, ಲೈನ್ ಇತ್ತು.
ಪಚ್ಚಬಾಳೆಗೆ ಬೇರೆ ಇದು ಕೊಡ್ತಾಯಿದ್ದು, ರಾಸಾಯನಿಕ ಗೊಬ್ಬರ ಕೊಡ್ತಾಯಿದ್ದು.
ಹಾಂ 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 ಹಾಂ
ಹಂಗಾಗಿ ಈಗ ಅದನ್ನೆಲ್ಲ ತೆಗೆದ್ಮೇಲೆ ಸ್ವಲ್ಪ ಈಗೆಲ್ಲನ ಯಾವುದೇ ಇದು ದ್ರವ ರೂಪದ ಗೊಬ್ಬರ ಈಗ ಯಾವುದು ಕೊಡೋಕ್ಕಾಗ್ತಾಯಿಲ್ಲ.
ಹಾಂ. ಈಗ ನೀವು ರಾಸಾಯನಿಕ ತ್ಯಜಿಸಿದ ಮೇಲೆ ಬಾಳೆನಲ್ಲಿ ಏಲಕ್ಕಿ ಬಾಳೆ ಮಾತ್ರ ಇಟ್ಕೊಂಡಿದ್ದೀರಾ, ಪಚ್ಚಬಾಳೆಗಳಿದೆ?
ಹ್ಞೂ ಇಲ್ಲ, ಅದನ್ನು ತೆಗೆದು ಪೂರ್ತಿ ಎಲ್ಲ ತೆಗೆದ್ಬಿಟ್ಟು.
ಹೌದು, ಪಚ್ಚಬಾಳೆ ಇತ್ತು.
ಆ್ಯಕ್ಚುಲಿ ಇಲ್ಲಿ ಪಚ್ಚಬಾಳೆ ಇದ್ದಿತ್ತು.
ಹಾಂ ಹಾಂ
ಪಚ್ಚಬಾಳೆ ಇದ್ದಾಗ ಕೊರೋನಾ ಟೈಮಾಗೆ ಸಿಕ್ಕಾಪಟ್ಟೆ ನಮ್ಮದು ಲಾಸ್ ಆಗಿದ್ದರಿಂದ ಒಂದೆರಡು ವರ್ಷ ಡ್ರಾಪ್ ಮಾಡ್ದು.
ಹಾಂ ಹಾಂ. ಸರಿ. ಹಾಂ ಹಾಂ.
ಆಮೇಲೆ ನಂತರದ ದಿನಗಳಲ್ಲಿ
ಹ್ಞೂ.
ಇದು ಯಾಕಿದು ಸ್ವಲ್ಪ ಬೆಳೆ ಕುಂಠಿತ ಆಯ್ತಲ್ಲ ಅಂದ್ಕೊಂಡು, ಆಮೇಲೆ ಅದೇ ಟೈಮ್ಗೆ ಇದು ನಮಗೆ ಕೋಕಿಂದೊಂದು ಐಡಿಯಾ ಬಂತಲ್ಲ, ಹಂಗಾಗಿ ಕೋಕು ಒಂದು ಬಾಳೆ ಅದು ಕೊಟ್ಕೊಳ್ಳೋಣ, ಅದು ತೆಂಗು ಅದು ಸ್ವಲ್ಪ ಡೆವಲಪ್ ಆಗ್ಬೋದು ಅಂತ ಅಂದ್ಕೊಂಡು ನಾವು ಇದು ಮಾಡಿದೆ.
ಹಾಂ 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 ಹಾಂ. ಐಡಿಯಾ ಬಂತು. ಹೌದು. ಹಾಂ ಹಾಂ. ಆ ಉದ್ದೇಶದಲ್ಲಿ ಇವಾಗ.
ಆ್ಯಕ್ಚುಲಿ ಕೋಕು ನಾನು ಇದನ್ನೇನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡೇನು ಮಾಡ್ದನಲ್ಲ, ಬರೀ ಸೊಪ್ಪಿಗೋಸ್ಕರ ಇದು ಮಾಡಿತ್ತು.
ಹಾಂ, ಇರಲಿ ಇರಲಿ. ಹಾಂ ಹಾಂ
ಆ್ಯಕ್ಚುಲಿ ಅದು ನಮಗೆ ಅದು ಪ್ಲಸ್ ಪಾಯಿಂಟು ಆಗಿದೆ ಇವತ್ತಿನ ದಿವಸದಾಗ.
ಹಾಂ. ಅಂದರೆ ಇದುವರೆಗೂ ನಿಮ್ಮಿಂದ ನಿಮ್ಮ ಮಾಹಿತಿ ನಾವು ಅರ್ಥ ಮಾಡ್ಕೊಳ್ಳೋದಾದರೆ ನಮ್ಮ ವೀಕ್ಷಕರಿಗೆ ಏನಾಗಿದೆ, ಮುಂಚೆ ಅವರು ರಾಸಾಯನಿಕ ಕೃಷಿ ಮಾಡ್ತಿದ್ದಾಗ ಪಚ್ಚಬಾಳೆಗೆ ಮಾತ್ರ ರಾಸಾಯನಿಕ ಕೊಡ್ತಿದ್ರು, ತೆಂಗು ಇದನ್ನೆಲ್ಲ ಸಾವಯವದಲ್ಲೇ ಮಾಡ್ಕೊಂಡು ಬರ್ತಾಯಿದ್ರು, ಎರಡರಲ್ಲೂ ಇಳುವರಿ ಬರ್ತಾಯಿತ್ತು. ಆಮೇಲೆ ಒಂದು ಹಂತದಲ್ಲಿ ನೀವು ಪಚ್ಚಬಾಳೆ ಅದೇ ಅದು ರೇಟ್ ಕಮ್ಮಿ ಆಯಿತು ಅನ್ನೋ ಉದ್ದೇಶಕ್ಕೆ ಅದು ಪಚ್ಚಬಾಳೆನ ಅದು ತೆಗಿಸ್ಬೇಕಾದಂಥ ಪರಿಸ್ಥಿತಿ ಬಂತು.
ಹ್ಞೂ ತೆಗೆದ್ಬಿಟ್ಟದು.
ಪಚ್ಚಬಾಳೆ ಜಾಗದಲ್ಲಿ ಇನ್ನೇನು ಬೆಳೆ ಮಾಡ್ಬೋದು ಅನ್ನೋ ಒಂದು ಯೋಚನೆ ಬಂತು.
ಹಾಂ,
ತೆಂಗಿನ ಮಧ್ಯದಲ್ಲಿ ಅಂತರ ಬೆಳೆಯಾಗಿ ಅಡಿಕೆ ಅಂತೂ ಒಂದು ಸಾಲ ಇದ್ದೇ ಇತ್ತು ಮುಂಚೆಯಿಂದನೂ.
ಹೌದೌದು ಹೌದು.
ಆವಾಗ ಕೋಕೋದು ಅವ್ರಿಗೆ ಐಡಿಯಾ, ನಿಮ್ಗೆ ಐಡಿಯಾ ಬಂತು.
ಹ್ಞೂ
ಸೊ ಕೋಕೋನ ಎಸ್ಟಾಬ್ಲಿಷ್ ಮಾಡೋಕ್ಕೆ ಶುರು ಮಾಡಿದ್ರಿ.
ಹ್ಞೂ
ತೆಂಗು ಅಡಿಕೆ ಜೊತೆಗೆ ಕೋಕೋ ಮತ್ತು ಪಚ್ಚಬಾಳೆ ಬದಲು ಏಲಕ್ಕಿ ಬಾಳೆಗೆ ಸೆಲೆಕ್ಟ್ ಮಾಡ್ಕೊಂಡ್ರಿ.
ಹ್ಞೂ
ನೀವು ಕೋಕೋ ಹಾಕುವಾಗ ನಿಮ್ಮ ನಿರ್ಧಾರ ಏನಿತ್ತಿದ್ರು, ಎರಡು ಕೋಕೋ ಮಧ್ಯೆ ನಾನು ಏಲಕ್ಕಿ ಬಾಳೆ ಹಾಕ್ತೀನಿ, ಪಚ್ಚಬಾಳೆ ಹಾಕಲ್ಲ, ಯಾಕೆಂದರೆ ನಾನಿನ್ನೂ ರಾಸಾಯನಿಕ ಕೃಷಿ ಬೇಡ ನನಗೆ ಅಂತ ಹೇಳಿ ನೀವು ಕೋಕೋ ಮತ್ತು ಏಲಕ್ಕಿ ಬಾಳೆನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಿ.
ಸೆಲೆಕ್ಟ್ ಮಾಡ್ಕೊಂಡು. ಹ್ಞೂ ಹೌದೌದೌದು, ಬಂದಂಗೆ ಬರಲಿನ. ಹೌದು ಸರ್,
ಹೌದು. ಆಮೇಲೆ 2020ನೇ ಇಸ್ವಿ ತನಕ, 21ನೇ ಕಳೆದ 4 ವರ್ಷದ ತನಕನೂ ನೀವು ಹಸುಗಳನ್ನು ಸಾಕಿ ಜೀವಾಮೃತ ಮಾಡಿ ಗಿಡಗಳು ಕೊಡ್ತಾಯಿದ್ರಿ, ತೆಂಗಿಗೂ ಕೊಡ್ತಾಯಿದ್ರಿ ಮತ್ತು ಅಡಿಕೆಗೂ ಕೊಡ್ತಾಯಿದ್ರಿ.
ಹೌದ್ರು. ಅಡಿಕೆ, ತೆಂಗು ಅಡಿಕೆ ಎರಡಕ್ಕೂ ಕೊಡ್ತಾಯಿದ್ವಿ,
ಈಗ 4-5 ವರ್ಷದಿಂದ ಅದು ದ್ರವರೂಪದ ಗೊಬ್ಬರ ಜೀವಾಮೃತ ಕೊಡೋಕ್ಕಾಗ್ತಾಯಿಲ್ಲ, ಅದಕ್ಕೆ ಕಾರಣಗಳು ನೀವು ಹೇಳಿದ್ದೀರ.
ಸ್ಟಾಪ್ ಮಾಡಿದ್ದೀವಿ.
ಸೊ ಅದರ ನಂತರ ಈಗ ನೀವು ಜೀವಾಮೃತ ನಿಲ್ಲಿಸಿದ ಮೇಲೆ ಈ ನಿಮ್ಮ ತೆಂಗು ಅಡಿಕೆ ಮತ್ತು ಕೋಕೋ ಬಾಳೆ ಈ 4 ಬೆಳೆಗಳಿಗೆ ಯಾವ್ದಾದ್ರು ದ್ರವರೂಪದ ಗೊಬ್ಬರ ಕೊಡಬೇಕು ಅಂತ ಅನ್ನಿಸ್ತಾ ಯೋಚನೆ ಮಾಡಿದ್ರ ಏನಾರು?
ಇಲ್ಲ, ಅದು ರಾಸಾಯನಿಕ ಗೊಬ್ಬರಕ್ಕೆ ನೆಕ್ಸ್ಟು ಹೋಗೋದೇ ಬೇಡ ಅಂತಲೂ ನಾವು
ಅಲ್ಲ, ನಮ್ಮ ಈ ಜೈವಿಕವಾಗಿ ಸಾವಯವದಲ್ಲಿ ಯಾವ್ದಾದ್ರು ದ್ರವ ಗೊಬ್ಬರದ ಬಗ್ಗೆ ಯೋಚನೆ?
ನಾನು ಅದು ಹುಡುಕ್ತಾ ಇದ್ದೀನಿ, ಯಾವುದೇ ರೀತಿ ಅದು ಸಿಗುತ್ತೇನೋ ಅಂದ್ಕೊಂಡು.
ಹಾಂ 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 ಹಾಂ
ಅದೇ ಆಮೇಲೆ ಈ ಇದರೊಳಗಡೆ VP Hegde ಸರ್ಗೆ ಅದು ಇದ್ರದ್ದು ಸಾವಯವ ಗೊಬ್ಬರದೊಂದು ಅದೊಂದು ನೋಡಿ ಎಲ್ಲ ಅದ್ರ ಬಗ್ಗೆ ತುಂಬ ಇಂಟ್ರೆಸ್ಟ್ ಆಗಿ ಅದ್ರದ್ದು ಮಾಹಿತಿ ಎಲ್ಲ ತಗೊಂಡ್ಮೇಲೆ ಅದನ್ನೇ ನಾವು ಈಗ ಕೊಡೋಣ ಅಂದ್ಕೊಂಡು ಅದಕ್ಕೊಂದು ಈಗ ಇದು ಮಾಡಿದ್ದೀವಿ ಅದು.
ಹಾಂ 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 ನೋಡಿದ್ರಿ, ಹಾಂ ಹಾಂ ಸರಿ ಸರಿ. ಹಾಂ ಹಾಂ ಈಗ ಅದರ ಪ್ರಯತ್ನ ಮಾಡ್ತೀರಾ?
ಹೌದು, ಈಗ ನೆಕ್ಸ್ಟ್ ಪ್ರಯತ್ನ ಅದೇನೆ.
ಹಾಂ, ಮಾಡ್ತಾ ಇದ್ದೀರಾ, ಭಾಳ ಸಂತೋಷ. ಅಂದರೆ ಇವಾಗ ಏನಾಗಿದೆ ಅಂದರೆ, ನಿಮ್ಮ ತೋಟದ ಮಣ್ಣಿನಲ್ಲಿ ಸೂಕ್ಷ್ಮಜೀವಿಗಳ ಸಂಖ್ಯೆ ಜಾಸ್ತಿ ಆಗಲಿಕ್ಕೆ ಅವಾಗ ದ್ರವರೂಪದ ಗೊಬ್ಬರ ಕೊಡ್ತಿದ್ರಿ ಜೀವಾಮೃತ ಮಾಡಿ.
ಹೌದು ಹೌದು,
ಅದ ನಂತರ ಈಗ ನಾವು ಜೀವಾಮೃತದ ನಂತರ ಏನು ಕೊಡದೇ ಇರೋದ್ರಿಂದ ಈಗ ಮಣ್ಣಿಂದಲೇ ಸ್ವಲ್ಪ ಸೂಕ್ಷ್ಮಜೀವಿಗಳ ಕೊರತೆ ಆಗಿರ್ಬೋದು ಅಂತ ಏನಾದ್ರು ಅನ್ನಿಸ್ತಾ ಇದೆಯಾ ನಿಮಗೆ?
ಅದು ನಮಗೆ ಅದು
ಯಾಕೆಂದರೆ ನಾವು ಜೀವಾಮೃತ ಉಪಯೋಗಿಸೋದೇ ಸೂಕ್ಷ್ಮಜೀವಿಗಳನ್ನು ಸೇರ್ಸಕ್ಕಲ್ವಾ?
ಹೌದೌದೌದು
ಹಾಗಾಗಿ ನಾವು ಅದು ನಿಲ್ಲಿಸಿರೋದ್ರಿಂದ ಇದಕ್ಕೇನಾದರೂ ಈಗ ನನ್ನ ಈ ಅಡಿಕೆ ಗಿಡದ ಬುಡದಲ್ಲಿ ಏನು ನಾನು ಗೊಬ್ಬರ ಎಲ್ಲ ಹಾಕ್ತೀವಲ್ಲ, ನಾವು ಹಾಕೋ ಗೊಬ್ಬರನ ಕನ್ವರ್ಟ್ ಮಾಡಿಕೊಡೋಕ್ಕೆ ಸೂಕ್ಷ್ಮಜೀವಿಗಳು ಬೇಕಲ್ವ?
ಹೌದೌದು
ಹಾಗೆ ನೀವು ಕಳೆನಾಶಕ ಹೊಡೆಯಲ್ಲ, ಅನಾವಶ್ಯಕ ಉಳುಮೆ ಮಾಡಿಲ್ಲ, ವರ್ಷ ಪೂರ್ತಿ ತೇವಾಂಶ ಕಾಪಾಡ್ತಿದ್ದೀರಾ.
ಹೌದು,
ಅಲ್ಲಿ ಇರುವಂಥ ಸೂಕ್ಷ್ಮಜೀವಿಗಳಿಗೇನು ತೊಂದರೆ ಇಲ್ಲ, ಅವು ತಮ್ಮ ಕೆಲಸ ಮಾಡ್ತೀವಿ.
ತೊಂದರೆ ಇಲ್ಲ. ಆದರೆ ಅದು ಸಾಕಷ್ಟು ಇದಿಲ್ಲ.
ಹಾಂ, ಅದೇ ಅದರ ಸಂಖ್ಯೆನ ಜಾಸ್ತಿ ಮಾಡಬೇಕು ಅಂತ ಏನಾದ್ರು ಒಂದು ಯೋಚನೆಗಳು ಬಂತ
ಅದು ಆ ಯೋಚನೆ ಮೇಲೆ ಈಗ VP ಹೆಗ್ಡೆಯವರು ಕಾಂಟ್ಯಾಕ್ಟ್ ಇದು ಮಾಡಿಬಿಟ್ಟು ಅವ್ರದ್ದೇ ಒಂದು ಸಾವಯವ ಕೃಷಿ, ಏಕೆಂದರೆ ಅವರ ಅನುಭವದ ಒಂದು ತುಂಬ ಅದು ಕೇಳ್ಪಲ್ಪಟ್ಟಾಗ ಅದನ್ನೇ ನಾವು ಅದಕ್ಕೆ ಕನ್ವರ್ಟ್ ಆಗೋಣ ಅಂದ್ಕೊಂಡಿದ್ವಿ.
ಅವರನ್ನು ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೀರಾ? ಹಾಂ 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 ಮಾಡ್ಕೋಬೇಕು. ಹಾಂ ಹಾಂ ಸರಿ ಸರಿ. ಅದೇ ಒಂದು ಪಾಯಿಂಟು ಇವಾಗ ನಾವು ಇಲ್ಲಿ ಗಮನಿಸ್ತಿರೋದು, ಸೂಕ್ಷ್ಮಜೀವಿಗಳನ್ನು ಸೇರಿಸುವಂಥ ಕಾರ್ಯಕ್ರಮ ಕಳೆದ 4 ವರ್ಷದಿಂದ ನಡೆದಿಲ್ಲ.
ಇಲ್ಲ, ಅದೇ ಅದು ಅದು ಮಾಮೂಲಿ ಅದು ಮಾಡ್ತಾಯಿದ್ದು.
ಸ್ವಾಭಾವಿಕವಾಗಿ ಏನಿದೆ ಅದಿದೆ, ಅದಕ್ಕೇನು ಪೂರಕ ವಾತಾವರಣ ಕೊಡಬೇಕು ಎಲ್ಲ ಕೊಟ್ಟಿದ್ದೀರಾ.
ಹೌದು,
ಆದರೆ ಸೂಕ್ಷ್ಮಜೀವಿಗಳ ಡೈವರ್ಸಿಟಿ, ವೈವಿಧ್ಯತೆಯನ್ನು ಜಾಸ್ತಿ ಮಾಡಲಿಕ್ಕೆ ಯಾವುದೇ ರೀತಿ ಸೂಕ್ಷ್ಮಜೀವಿ ದ್ರಾವಣಗಳನ್ನು ತಂದು ಹಾಕಿಲ್ಲ.
ಇಲ್ಲ ಇಲ್ಲ, ಕೊಟ್ಟಿಲ್ಲ ಅದು.
ಹಾಂ, ಸರಿ ಸರಿ.
ನಾನು ಕೆಲವೊಂದು ಪ್ರಯೋಗಕ್ಕೆ ಮಾಡೋಣ ಅಂದ್ಕೊಂಡು ಇದು ಮಾಡ್ದೆ, ಸಮಯ ಸಂದರ್ಭದ ಅದು ಅಲ್ಲಿಗೆ ಹಾಕೋ ಅವಕಾಶ ಆಗಿಲ್ಲ ಅದು.
ಹಾಂ ಹಾಂ ಇಲ್ಲಿ ಇಲ್ಲ ತೊಂದರೆ ಇಲ್ಲ. ಈ ಏಲಕ್ಕಿ ಬಾಳೆ ಮೇಂಟೆನೆನ್ಸ್ ವಿಷಯದಲ್ಲಿ ಬಂದಾಗ ರಜಣ್ಣರೇ, ಈಗ ನೋಡಿ, ಇದು ಮೊದಲನೇ ತಾಯಿ, ಇದು ಆಗಲೇ ನಿಮಗೆ ಗೊಂಚಲು ಕೊಡ್ತಾ ಇದೆ.
ಹ್ಞೂ ಹಾಂ ಹಾಂ
ಈಗ ಮರಿಗಳನ್ನು ಬಿಟ್ಕೊಂಡಿದ್ದೀರಾ.
ಹಾಂ
ಇದರದ್ದು ಈಗ ನಮ್ಮ ನೋಡಿದಾಗ ಇಲ್ಲಿ 1 2 3 4, 5 ಮರಿ ಬಂದ್ಬಿಟ್ಟಿದೆ.
ಗುಂಪಾಳೆ ಅಂತಂದಿದ್ದು. ಹೌದು.
ಈ ಮೊದಲನೇ ತಾಯಿ ಇದೆಯಲ್ಲ, ಇದು ಎಷ್ಟು ವರ್ಷ ನೆಟ್ಟಿದ್ದು?
ಹ್ಞೂ
ಇದು ಕಂತು ತಂದು ನೆಟ್ಟಿದ್ದ ಟಿಶ್ಯೂ ಕಲ್ಚರ?
ಇಲ್ಲ ಇಲ್ಲ, ಕಂದೆ ತಂದು ನೆಟ್ಟು ಅದು ಏನಾಯಿತು, ತಂದು ನೆಟ್ಟಾಗ ನಾವು ಯಾವುದೇ ರೀತಿಯಾದ ರಾಸಾಯನಿಕ ಗೊಬ್ಬರ ಕೊಡಲ್ಲ, ದನಿ ಗೊಬ್ಬರ ಒಂದು ಕೊಟ್ಟು, ಅದು ಕೊಟ್ಟ ಮೇಲೆ ಸ್ವಲ್ಪ ಅದು ನಮ್ಗೆ ಅವಾಗಲೇ ಕ್ಲಾರಿಟಿ ಆಗಿತ್ತು, ಇದು ಸ್ವಲ್ಪ ಭೂಮಿ ಬರಡಾಗ ಅಂದರೆ ರಾಸಾಯನಿಕ ಗೊಬ್ಬರದಾಗಿ ಇದು ಭೂಮಿ ಎತ್ತರಿಸ್ಕೊಂಡಿಲ್ಲ ಅಂದರೆ ಇದು ಆ್ಯಕ್ಚುಲಿ ಇದು 2 ವರ್ಷದ್ದು, ಇದು ಮೊದಲನೇ ಗಿಡ.
ಹಾಂ, ಸರಿ. ಹಾಂ ಹಾಂ ಅದೇ ಹೌದು, ಇದು ಮೊದಲನೇ ಗಿಡ.
2 ವರ್ಷಕ್ಕೆ ನೋಡಿ ಈ ಲೆವೆಲಿಗೆ ನಾನು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ, ಬಂದಂಗೆ ಬರಲಿ ಅಂದ್ಕೊಂಡು ಹೇಗೆ ಅದು ಡೆವಲಪ್ ಹಾಕ್ಕೊಂಡು ಹೋಗ್ತಾ ಇರಲಿ ಅಂದ್ಕೊಂಡು ಇದು ಮಾಡೋದು.
ಹಾಂ ಹಾಂ ಮೊದಲನೇ ಫಸಲು ಬರ್ತಾ ಇದೆ, ಬರಲಿ ಅಂತ ಇದು ಮಾಡಿದ್ರಿ. ಹಾಂ ಹಾಂ ಹ್ಞೂ ಅದೇ ಅದೇ ವೀಕ್ಷಕರೇ ನೋಡಿ, ಇದು ರಾಸಾಯನಿಕ ಕೃಷಿಯಿಂದ ಸಾವಯವ ಕೃಷಿಗೆ ಬಂದಾಗ ನಾವು ಬಾಳೆ ಅಥವಾ ಈ ಬೆಳೆ ಹಾಕುವಾಗ ಬಾಳೆ ಒಂದು ವಿಶಿಷ್ಟವಾದ ಬೆಳೆ. ಇದಕ್ಕೆ ಇದು ಸೂರ್ಯನ ಬೆಳಕನ್ನು ಸಾಕಷ್ಟು ಉಪಯೋಗಿಸ್ಕೊಳ್ಳುತ್ತೆ. 4300 ಫೂಟ್ ಕ್ಯಾಂಡಲ್ ಸೂರ್ಯಶಕ್ತಿಯನ್ನು ಉಪಯೋಗಿಸಿ ಆಹಾರ ತಯಾರಿಸುವಂಥ ಶಕ್ತಿ ಯಾವ್ದಾದ್ರು ಗಿಡಗಳಿಗಿದ್ದರೆ ಇವತ್ತು ನಮ್ಮ ತೋಟಗಾರಿಕೆ ಬೆಳೆಯಿಂದ ಅದು ಬಾಳೆ ಮಾತ್ರ. ನೆಕ್ಸ್ಟು ನಮ್ಮ ತೆಂಗು ಮತ್ತು ಅಡಿಕೆ 2400 ಫೂಟ್ ಕ್ಯಾಂಡಲ್ ಅಂತ ಹೇಳ್ತೀವಿ. ಸೊ ಹೈಯೆಸ್ಟ್ ಸನ್ಲೈಟ್ನ ಉಪಯೋಗಿಸ್ಕೊಳ್ಳುವಂಥ ಶಕ್ತಿ ಇರುವಂಥ ಗಿಡ, ಸಾಕಷ್ಟು ಆಹಾರವನ್ನು ಉತ್ಪಾದನೆ ಮಾಡ್ಕೊಳ್ಳುತ್ತೆ. ಆದರೆ ಇದು ಆಹಾರ ಉತ್ಪಾದನೆ ಮಾಡ್ಕೊಳ್ಳೋಕ್ಕೆ ಮಣ್ಣಿನಲ್ಲಿ ನಮಗೆ ಸಾವಯವ ಅಂಶ ಮತ್ತು ಸೂಕ್ಷ್ಮಜೀವಿಗಳ ಸಮುಚ್ಚಯ ಇವೆರಡು ಇರಬೇಕು. ಆವಾಗ ಮಾತ್ರ ಈ ಬಾಳೆ ಆರೋಗ್ಯವಾಗಿ ಬೆಳೆಯುತ್ತೆ ಮತ್ತು ನಮ್ಮ ಫಸಲು ಸಹ ಚೆನ್ನಾಗಿ ಬರುತ್ತೆ. ಇಲ್ಲೇನಾಗಿದೆ, ಇಷ್ಟು ಕುನಿಗಳನ್ನು, ಕುನಿಗಳು ಅಂತೀವಿ ಇದಕ್ಕೆ, ಮರಿಗಳು ಅಂತ ಹೇಳ್ತಾರೆ. ಈ ಕುನಿಗಳು ಅಥವಾ ಮರಿಗಳನ್ನು ರಾಜಣ್ಣವ್ರು ಇಷ್ಟೊಂದು ಬಿಟ್ಟಿರೋದ್ರಿಂದ ಏನಾಗಿದೆ, ಅಲ್ಲಿ ಏನು ನಮ್ಮ ಈ ಗಿಡದ ಬುಡದಲ್ಲಿ ನಮ್ಮ ಸಾವಯವ ಅಂಶ ಇದೆ, ಅದು ಇವೆಲ್ಲದಕ್ಕೂ ಹಂಚಿ ಹೋಗ್ತಾ ಇದೆ. ಹಾಗಾಗಿ ಏನಾಗುತ್ತೆ, ನಿಮಗೆ ಈ ಮುಖ್ಯ ಗಿಡದ ಬೆಳವಣಿಗೆ ಸ್ವಲ್ಪ ಕುಂಠಿತವಾಗಿದೆ, ನಿಧಾನ ಆಗಿದೆ ಮತ್ತು ಮರಿಗಳ ಸಂಖ್ಯೆ ಜಾಸ್ತಿ ಆಗಿದೆ. ರಾಜಣ್ಣರ ಇಲ್ಲಿ ನಾನು ಅಬ್ಸರ್ವ್ ಮಾಡಿದ್ದು ಅಷ್ಟೇ, ಗುಂಪು ಬಾಳೆ ಅನ್ನೋದು ಒಳ್ಳೆ ಕಾನ್ಸೆಪ್ಟು, ನಾವು ರೈತರು ಮಾಡ್ಕೋಬೇಕು.
ಹೌದು
ಆದರೆ ಅದಕ್ಕೆ ತಕ್ಕ ಹಾಗೆ ನಮ್ಮ ಈ ಮಣ್ಣಿನಲ್ಲಿ ಪ್ರಥಮವಾಗಿ ನಾವು ನೆಟ್ಟಾಗ ಅದಕ್ಕೆ ಊಟ ಕೊಡಲೇಬೇಕು.
ಹ್ಞೂ
ನಾವು ಸಾವಯವ ಗೊಬ್ಬರನೂ ಕೊಡಬೇಕು, ಸೂಕ್ಷ್ಮಜೀವಿಗಳಿಗೂ ಆಶ್ರಯ ಮಾಡಿಕೊಡ್ಬೇಕು.
ಹೌದು ಹೌದು.
ಇದು ಕಮ್ಮಿ ಆದಾಗ ಏನಾಗುತ್ತೆ, ಹಂಚಿ ಹೋಗ್ಬಿಡುತ್ತೆ. ಇರೋ ಫಸಲು.
ಆ್ಯಕ್ಚುಲಿ ಇದಕ್ಕೆ ದನಿ ಗೊಬ್ಬರ, ಕೋಳಿ ಗೊಬ್ಬರ ಎರಡೂ ಕೊಟ್ಟಿದ್ದೀವಿ.
ಹಾಂ ಹಾಂ ಕೊಟ್ಟಿದ್ದೀರಾ. ಹಾಂ,
ಆದರೆ ನನಗೆ ಅನಿಸಿದ ಪ್ರಕಾರ ಇದಕ್ಕೆ ಸೂಕ್ಷ್ಮಜೀವಿಗಳ ಕಡಿಮೆ ಇರೋದ್ರಿಂದನೇ ಇದು ಈ ಲೆವೆಲಿಗೆ ಸಿಗ್ತಾ ಇಲ್ಲ ಅನ್ನೋ ಒಂದು ಪರ್ಪಸ್ಗೋಸ್ಕರ ಇದಾಗ್ತಾ ಇದೆ.
ಜೀವಿಗಳ ಸಂಖ್ಯೆ ಕಮ್ಮಿ ಆಗಿದೆ. ಕಮ್ಮಿ ಆಗಿರೋದ್ರಿಂದ ಅದು ಆಹಾರ ಅದಕ್ಕೆ ಸಿಕ್ಕಿಲ್ಲ, ಸಿಗ್ತಾ ಇಲ್ಲ ಅಂತ ಒಂದು ಬರುತ್ತೆ. ಹಾಂ, ಆಮೇಲೆ ಇನ್ನೊಂದು ವೀಕ್ಷಕರೇ ನಾವು ಗಮನಿಸಬೇಕು, ನಾವು ಬಾಳೆ ಮಾಡೋಣ ಖಂಡಿತ, ಯಾಕೆಂದರೆ ತೆಂಗಿನ ತೋಟದಲ್ಲಿ ಬಾಳೆ ಬಹಳ ಉತ್ತಮವಾದ ಕಾಂಬಿನೇಷನ್.
ಹ್ಞೂ
ತೆಂಗು ಮತ್ತು ಬಾಳೆ ನಮ್ಮ ತಾತನ ಕಾಲದಿಂದನೂ ಮಾಡ್ತಿರ್ತಾರೆ, ಅದೆಲ್ಲ ಸತ್ಯ ಇದೆ.
ಹಾಂ ಹ್ಞೂ
ಬಟ್ ನಾವು ಏನು ಮಾಡ್ಕೋಬೇಕಂದ್ರೆ, ಯಾವುದೇ ಬಾಳೆ ಗಿಡವನ್ನು ನಾವು ಈ ಕಂದನ್ನು ಅಥವಾ ಟಿಶ್ಯೂ ಕಲ್ಚರ್ ಗಿಡ ತಂದು ನೆಟ್ಟಾಗ ಮೊದಲನೇ ಇದೆಯಲ್ಲ, ಇದು ಒಂದು ಗೊನೆ ಬಿಡೋ ತನಕ, ಅಂದರೆ 12-13 ತಿಂಗಳ ತನಕ ಈ ಮರಿಗಳನ್ನು ನಾವು ಕಂಟ್ರೋಲ್ ಮಾಡ್ತಾ ಬರೋಣ.
ಹ್ಞೂ ಹಾಂ ಹಾಂ
ಯಾಕೆಂದರೆ ನಾವು ಮಣ್ಣಿಗೆ ಇವಾಗಿನ ಶಕ್ತಿ ತುಂಬ್ತಾ ಇದ್ದೀವಿ.
ಹೌದು
ಈಗ ಇಲ್ಲಿ ಬಾಳೆ ಗಿಡ ಹಾಕಬೇಕು ನಿಮಗೆ ಗೊತ್ತಿರಲಿಲ್ಲ, ಯಾವತ್ತೊಂದು ಹಾಕಕ್ಕೆ ಶುರು ಮಾಡಿದ್ದೀವಿ, ಗುಂಡಿ ತೆಗೆದು ಗೊಬ್ಬರ ಕೆಲ ಮಾಡಿದ್ದೀವಿ.
ಹೌದು. ಹ್ಞೂ
ಆದರೆ ಆ ಮಣ್ಣಿಗೆ ಶಕ್ತಿ ಆಗೋ ತನಕಲೂ ಏನು ಅಲ್ಲಿ ಮಣ್ಣಿನಲ್ಲಿ ಸಾವಯವ ಅಂಶ ನಾವು ಸೃಷ್ಟಿ ಮಾಡ್ತೀವಿ, ಅದು ಸಿಂಹಪಾಲು, ಮೇಜರ್ ಸ್ಟೇಕು ಇದಕ್ಕೆ ಬರಲಿ.
ಹ್ಞೂ ಹ್ಞೂ ಹ್ಞೂ
ಸೊ ಮೊದಲನೇ ಗೊನೆ ಬಿಡೋ ತನಕ, ಹೂವು ಅದು ಮಾತೆ ಬರೋ ತನಕ, ಹೂ ಬರೋ ತನಕ ಈ ಮರಿಗಳಿಂದ ನಿಯಂತ್ರಣ ಮಾಡ್ತಾ ಬರೋಣ ಉದ್ದೇಶಕವಾಗಿ.
ಹ್ಞೂ
ಅವಾಗ ಏನಾಗುತ್ತೆ, ಇದ್ರದಕ್ಕೆ ನಮಗೆ ಫೋಕಸ್ ಸಿಕ್ತಂಗೆ ಆಗುತ್ತೆ, ಇದು ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಯಾವಾಗ ಅದು ಹೂ ಬಂತು, ಮಾತೆ, ಈ ಮಾತೆ ಬಂತಲ್ವ, ಮಾತೆ ಅಂತೀವಿ ಅಥವಾ ಹೂ ಅಂತೀವಿ, ಅದು ಬಂದಾಗ ಮೊದಲನೇ ಮಗಳನ್ನು ಬಿಟ್ಕೊಳ್ಳೋಣ. ಮೊದಲನೇ ಇದೇನು ಎರಡನೇ ಗಿಡ ಬರುತ್ತಲ್ಲ ಇದು, ಇದನ್ನು ಬಿಟ್ಕೊಳ್ಳೋಣ.
ಹೌದು ಹೌದು.
ಅಲ್ಲಿಗೆ ಅದು 12ನೇ ತಿಂಗಳಿಗೆ 13ನೇ ತಿಂಗಳಿಗೆ ಅದು ಗೊನೆ ಬರಬೇಕು. ಇಲ್ಲಿ ರಾಜಣ್ಣ ವಿಷಯದಲ್ಲಿ ಅದು 2 ವರ್ಷ ಆಗಿದೆ, ಬಟ್ ಈ ಬದಲಾವಣೆ ಆಗುತ್ತೆ.
ಹ್ಞೂ
ಈಗ ಸೂಕ್ಷ್ಮಜೀವಿಗಳನ್ನೆಲ್ಲ ಸೇರಿಸೋಣ, ಮುಂದೆ ಇದು ಚೇಂಜಸ್ ಆಗುತ್ತೆ. ಅವಾಗ ಏನಾಗುತ್ತೆ, ಈ ಮೊದಲನೇ ಮಗಳನ್ನು ನಾವು ಈ ಮಾತೆ ಬಂದಮೇಲೆ ಬಿಡಬೇಕು, ಅಲ್ಲಿ ತನಕ ಇನ್ಯಾವುದನ್ನು ಬಿಡೋದು ಬೇಡ. ಅವಾಗೇನಾಗುತ್ತೆ, ಆ ಮೊದಲನೇ ತಾಯಿ ಚೆನ್ನಾಗಿ ಬರುತ್ತೆ, ಗೊನೆನೂ ದಷ್ಟಪುಷ್ಟವಾಗಿ ಬರುತ್ತೆ, ಮಗಳು ಒಂದೇ ಮಗಳು ಚೆನ್ನಾಗಿ ಬೆಳೀತಿರುತ್ತೆ. ಅದಾದ 6 ತಿಂಗಳಿಗೆ, ಅಂದರೆ ನಾನು ಗಿಡ ನೆಟ್ಟ 18 ತಿಂಗಳಿಗೆ, ಈಗ ಅದು ಗೊನೆ ಮಾತ್ರ ಹುಯ್ಕೊಂತೀವಿ, ಈ ಕಾಂಡ ಹಿಂಗೆ ಬಿಟ್ಬಿಡ್ತೀವಿ, ಇದು ಕಡ್ದಾಕೋದು ಮಾಡೋದು ಏನು ಮಾಡೋದು ಬೇಡ.
ಹಾಂ
ಈ ಮಗಳು ಪ್ರಾಯಕ್ಕೆ ಬರೋಕ್ಕೆ ಶುರುವಾಗುತ್ತೆ.
ಹಾಂ
18ನೇ ತಿಂಗಳಿಗೆ, ಗಿಡ ನೆಟ್ಟ 18 ತಿಂಗಳಿಗೆ ಮೊದಲನೇ ಮಗಳು ಗೊನೆ ಬರೋಕ್ಕೆ ಶುರುವಾಗುತ್ತೆ. ಆವಾಗ ಎರಡನೇ ಮಗಳನ್ನು ಬಿಟ್ಕೊಳ್ಳೋಣ. ಈ ರೀತಿ ನಾವು 3 ವರ್ಷ ಮೇಂಟೈನ್ ಮಾಡಬೇಕು.
ಹಾಂ ಹಾಂ
12ನೇ ತಿಂಗಳಿಗೆ ಮೊದಲನೇ ಗೊನೆ, 18ನೇ ತಿಂಗಳಿಗೆ ಎರಡನೇ ಗೊನೆ, 24ನೇ ತಿಂಗಳಿಗೆ ಮೂರನೇ ಗೊನೆ, 36ನೇ ತಿಂಗಳಿಗೆ ನಾಲ್ಕನೇ ಗೊನೆ. 3 ವರ್ಷಕ್ಕೆ 36 ತಿಂಗಳಲ್ಲಿ ನಮಗೆ 4 ಗೊನೆ ಬರುತ್ತೆ.
ಹ್ಞೂ
ಅಲ್ಲಿಗೆ ನಾವು ಹಾಕಿದ ಬಂಡವಾಳ ಅಥವಾ ಅದೆಲ್ಲ ವಾಪಸ್ ಬಂದಿರುತ್ತೆ ನಮಗೆ, ಮತ್ತು ನಮ್ಮ ಮಣ್ಣು ಇಲ್ಲಿ ಸಾಕಷ್ಟು ಅಭಿವೃದ್ಧಿ ಆಗಿರುತ್ತೆ. ಆ ನಂತರ ನಾವು ಗುಂಪು ಬಾಳೆಗೆ ಹೋಗೋಣ.
ಓ, ನಂತರದ ವ್ಯವಸ್ಥೆ.
ನಂತರ ಗುಂಪು ಬಾಳೆಗೆ ಹೋಗೋಣ.
ಹಾಂ
ಯಾಕೆಂದರೆ ಆವಾಗ ಮಣ್ಣಿಗೆ ಶಕ್ತಿ ತುಂಬಿಟ್ಬಿಟ್ಟಿರ್ತೀವಿ. 3 ವರ್ಷ ಅಂದಮೇಲೆ ಸಾಕಷ್ಟು ಇಲ್ಲಿ ಕೆಲಸಗಳು ನಡೆದಿರುತ್ತೆ.
ಹೌದೌದು.
ಆವಾಗ ಗುಂಪು ಬಾಳೆಯನ್ನು ಪ್ರೋತ್ಸಾಹ ಮಾಡುವಂತಹ ಒಂದು ಮಣ್ಣಿನ ಶಕ್ತಿ ಇಲ್ಲಿ ಬಂದ್ಬಿಟ್ಟಿರುತ್ತೆ ನಮ್ಮ ಮಣ್ಣಿಗೆ.
ಹಾಂ ಹಾಂ
ಆಮೇಲೆ ನಮಗೆ 4 ಗೊನೆನೂ ಬಂದಿರುತ್ತೆ 3 ವರ್ಷದಲ್ಲಿ. ಈ ಒಂದು ಗೊನೆಗೆ ಅವರೇಜ್ ನಮ್ಗೆ ಒಂದು 700, 800, 900 ಸಿಕ್ಕಿರ್ಬೋದು.
ಹಾಂ.
ಅವತ್ತಿನ ಮಾರ್ಕೆಟ್ ರೇಟ್ ಎಷ್ಟು ಅಷ್ಟು ಒಂದು 3,000 ರೂಪಾಯಿ ನಮಗೆ ರಿಟರ್ನ್ಸು ಬಂದಿರುತ್ತೆ, ಮಣ್ಣು ಅಭಿವೃದ್ಧಿ ಆಗಿರುತ್ತೆ. ಸೊ ಹಾಗಾಗಿ ನನ್ನ ಒಂದು ಅಭಿಮತ ಏನಪ್ಪ ಅಂತಂದರೆ, ನಾವು ಬಾಳೆ ಕೃಷಿಕರು ಮೊದಲ 3 ವರ್ಷದಲ್ಲಿ 4 ಗೊನೆ ಕೊಯ್ಯೋ ತನಕ ಗುಂಪು ಬಾಳೆಗೆ ಹೋಗೋದು ಬೇಡ.
ಫಸ್ಟೇ ನಮ್ಮ 3-4 ವರ್ಷ,
4 ಗೊನೆ 3 ವರ್ಷ ಬರಲೇಬೇಕು.
3 ವರ್ಷ. ಓಕೆ ಓಕೆ.
ಅಂದರೆ ಆ ಥರದಲ್ಲಿ ನಾವು ಯೋಜನೆ ಮಾಡ್ಕೊಳ್ಳೋಣ.
ಹ್ಞೂ ಹ್ಞೂ.
ಕೆಲವು ಸಲ ಹೆಚ್ಚು ಕಮ್ಮಿ ಆಗುತ್ತೆ, ಅದು 2-3 ತಿಂಗಳು ಆ ಕಡೆ ಹೋಗುತ್ತೆ.
ಹೌದೌದು
ಅದನ್ನು ಮಾಡ್ಕೊಂಡಾಗ ನಮಗೆ ಒಂದು 2-3 ಸಾವಿರ ರೂಪಾಯಿನಷ್ಟು ವರಮಾನನೂ ಬಂತು ಈ ಬಡ್ಡೆಯಿಂದ, ಮತ್ತು ಗಿಡಗಳು ಚೆನ್ನಾಗಿ ಆರೋಗ್ಯ ಬೆಳೀತು.
ಹೌದು.
ನಂತರ ನಾವು ಗುಂಪು ಬಾಳೆಗೆ ಹೋಗೋಣ. ಗುಂಪು ಬಾಳೆ ಮಾಡೋಕ್ಕೆ ಇಲ್ಲಿ ಏನಾಗಿದೆ, ನಿಮ್ಮದು ಈಗ 18 ಅಡಿ ಇದೆ, ಆ ಬಾಳೆಗೂ ಈ ಬಾಳೆಗೂ 18 ಅಡಿ ಇದೆ.
ಹ್ಞೂ.
ಬಟ್ ಅಲ್ಲಿ ಮಧ್ಯದಲ್ಲಿ ಇನ್ನೊಂದು ಬಾಳೆ ಬೇರೆ ಬಂದುಬಿಟ್ಟಿದೆ.
ಅಲ್ಲಿ ಸೆಂಟ್ರಾಗ ಒಂದು ಬರುತ್ತೆ ಅದು.
ಅದು ಇರಬಾರ್ದು. ಆವಾಗ ಗುಂಪು ಬಾಳೆ ಮಾಡಿದಾಗ ನೀವು ಗುಂಪು ಬಾಳೆ ಮಾಡಿದಾಗ ನೀವು ಯಾವುದೇ ದಿಕ್ಕಿಗೆ ಹಿಂಗೆ ತಿರುಗಿ ನೋಡಿದ್ರೆ 18 ಅಡಿಗೆ ಇನ್ನೊಂದು ಬಾಳೆ ಇರಬಾರ್ದು.
ಹ್ಞೂ. ಹಾಂ ಹಾಂ ಹಾಂ
ಅಲ್ಲ, ಬೇರೆ ಬೆಳೆ ಇರಲಿ, ಕೋಕೋ ಇರಲಿ, ಅಡಿಕೆ ಇರಲಿ, ತೆಂಗಿರಲಿ, ಜಾಯ್ಕಾಯಿ ಇರಲಿ, ಎಲ್ಲ ಇರಲಿ, ಬಾಳೆ ಟು ಬಾಳೆ ಅಂತ ಹೇಳ್ತೀವಲ್ಲ, ಅದು 18 ಅಡಿ ಸರೌಂಡಿಂಗ್ಲಿ ಇಲ್ದಂಗೆ ನೋಡ್ಕೊಂಡಾಗ ಈ ಗುಂಪು ಚೆನ್ನಾಗಿ ಬೆಳವಣಿಗೆ ಆಗುತ್ತೆ.
ಹಾಂ. ಸರೌಂಡಿಂಗು 18 ಅಡಿ. ಹಾಂ. ಓಕೆ.
ಆವಾಗ ನೀವು ಗುಂಪು ಬಂದಾಗ ಪ್ರತಿ ನಿಮಗೆ 2 ತಿಂಗಳಿಗೆ ಒಂದೊಂದು ಗೊಂಚಲು ಗೊನೆ ಬರೋಕ್ಕೆ ಶುರುವಾಗುತ್ತೆ.
ಹ್ಞೂ
ಇದು ಮುಖ್ಯವಾಗಿ ನೋಡಬೇಕು. ಸೊ ಬಾಳೆ ಸಾಕಷ್ಟು ಸೂರ್ಯನ ಶಕ್ತಿಯನ್ನು ಉಪಯೋಗಿಸ್ಕೊಳ್ಳೋದ್ರಿಂದ ಬಾಳೆಗೆ ಸಾಕಷ್ಟು ಸಾವಯವ ಗೊಬ್ಬರದ ಅವಶ್ಯಕತೆ ಇದೆ. ನಾವೆಷ್ಟು ಸಾವಯವ ಗೊಬ್ಬರ ಮತ್ತು ಸೂಕ್ಷ್ಮ ಜೀವಿಗಳನ್ನು ನಮ್ಮ ಬಾಳೆ ಗಿಡದ ಬುಡಕ್ಕೆ ಸೇರಿಸ್ತಾ ಬರ್ತೀವೋ ಅಷ್ಟು ನಮ್ಮ ಗೊನೆ ಚೆನ್ನಾಗಿ ಬರುತ್ತೆ. ಆಮೇಲೆ ಇನ್ನೊಂದೇನು ಗೊತ್ತಾ, ಸಾವಯವ ಕೃಷಿನಲ್ಲಿ ಹೆಗಡೆ ಅವ್ರು ಹೇಳ್ದಂಗೆ ನಾವಿವತ್ತು 80 ಪೈಸೆ ಹಾಕಿದ್ರೆ 1 ರೂಪಾಯಿ ತಗೊಂತೀವಿ. ಆ 80 ಪೈಸೆ ಹಾಕಿರ್ತೀವಲ್ಲ ಇಲ್ಲಿ, ಅದೆಲ್ಲೂ ಹೋಗಿರಲ್ಲ, ಅಲ್ಲೇ ಇರುತ್ತೆ.
ಹ್ಞೂ. ಹಾಂ, ಅಲ್ಲೇ ಇರ್ತದೆ.
ರಾಸಾಯನಿಕದಲ್ಲಿ ಹಂಗಾಗಲ್ಲ, ಎಲ್ಲ ಹೊಟ್ಟೋಗ್ಬಿಡುತ್ತೆ.
ಹಾಂ
ಈ 80 ಪೈಸೆ ನಾವೇನು ಹಾಕಿರ್ತೀವಿ ಮೊದಲನೇ ವರ್ಷ, ಅದು ಅಲ್ಲೇ ಉಳ್ಕೊಂಡಿದೆ. ಅದು ಯಾವ ರೂಪದಲ್ಲಿದೆ? ಮಣ್ಣಿನಲ್ಲಿದೆ ಮತ್ತು ಈ ಕಾಂಡದಲ್ಲಿದೆ.
ಹಾಂ ಹಾಂ.
ಈ ಕಾಂಡದಲ್ಲಿ ರಸ ತುಂಬಿಕೊಂಡಿದೆ, ಈ ಎಲೆಗಳಲ್ಲೆಲ್ಲ ಈ ಇದರಲ್ಲೇ ಇದೆ.
ಓಕೆ.
ನಾವು ಗೊನೆ ಮಾತ್ರ ಹುಯ್ಕೊಂಡು ಇದನ್ನು ಹೀಗೆ ಬಿಡೋದ್ರಿಂದ ಇದರಲ್ಲಿರೋ ರಸಸಾರಗಳೇನಿದೆ ಅದೆಲ್ಲ ಈ ಮಗಳಿಗೆ ಬಂದ್ಬಿಡುತ್ತೆ.
ಸರಿ ಸರಿ.
ಅಲ್ಲಿಗೆ ನೋಡಿ, ನಾವು ಕೊಟ್ಟಿದ್ದ ಗೊಬ್ಬರ ಎಲ್ಲೂ ಹೋಗಿಲ್ಲ.
ಹ್ಞೂ ಹ್ಞೂ.
ಬಾಳೆ ತಾನು ಹೀರ್ಕೊಂಡಂಥ ನೀರು, ತಾನು ಬಳಸ್ಕೊಂಡಂಥ ಮಣ್ಣಿನ ಪೋಷಕಾಂಶಗಳು ನಮಗೆ ಗೊನೆ ಕೊಡೋದಲ್ದಲೆ ನೆಕ್ಸ್ಟ್ ಮರಿಗೆ ಅದನ್ನು ವರ್ಗಾಯಿಸುತ್ತೆ.
ಸರಿ ಸರಿ ಸರಿ.
ಅದು ರಿಸರ್ವ್ ಇದ್ದಂಗೆ.
ಓಕೆ.
ಹಾಕಿದ 80 ಪೈಸಾನು ಅಲ್ಲೇ ಇದೆ, 80 ರೂಪಾಯಿ ಅಲ್ಲೇ ಇದೆ, ಎಲ್ಲೂ ಹೋಗಿಲ್ಲ. ನಮ್ಗೆ ಇಳುವರಿನೂ ಬಂತು. ಈಗೇನಾಗಿದೆ ಈ ಉದಾಹರಣೆಯಲ್ಲಿ, ನಾವು ಈಗಲೇ ಮೊದಲು ಪ್ರಾಥಮಿಕವಾಗಿ ಗುಂಪು ಬಾಳೆಗೆ ಹೋಗಿರೋದ್ರಿಂದ ಇಲ್ಲೇನಾಗಿದೆ, ಅವಳ ತಾಯಿ ನೀವು ಗೊನೆ ಉಯ್ಕೊಂತೀರಾ, ಅದ್ರ ಶಕ್ತಿ ವಾಪಸ್ ಕೊಡುತ್ತೆ. ಅದು ಯಾರಿಗೆ ಕೊಡುತ್ತೆ?
ನಾಲ್ಕೈದು ಜನ ಇದ್ದಾರಲ್ಲ, ಹರಿದು ಹಂಚಿ ಹೋಗ್ಬಿಡುತ್ತೆ.
ಹಾಂ ಹಾಂ, ಹೌದೌದು,
ಅದೇ ನಾನು ಒಂದೇ ಮಗಳನ್ನು ಇಟ್ಕೊಂಡಿದ್ರೆ, ಎರಡನೇ ಮಗಳನ್ನು ಒಂದನ್ನೇ ಇಟ್ಕೊಂಡಿದ್ದಿದ್ರೆ ಈ ತಾಯಿಯಿಂದ ಬರ್ತಕ್ಕಂಥ ಸಂಪೂರ್ಣ ಪೋಷಕಾಂಶ ಒಬ್ಬಳ ಮಗಳೇ ಸಿಗ್ತಿತ್ತು. ಅದ್ರ ಹೂವು ಚೆನ್ನಾಗಿ ಬರೋದು, ಅದ್ರ ಗೊನೆನೂ ಸಾಕಷ್ಟು ಬರೋದು.
ಚೆನ್ನಾಗಿದೆ. ಓಕೆ.
ಹಾಗಾಗಿ ಬಾಳೆನಲ್ಲಿ ಇದು ನಾವು ಗಮನಿಸೋಣ. ಬಿಸಿಲು ಚೆನ್ನಾಗಿ ಬೀಳಬೇಕು, ಬಾಳೆ ಬಿಸಿಲು ಕೇಳುತ್ತೆ, ಮತ್ತು ಸಾವಯವ ಗೊಬ್ಬರ ಜಾಸ್ತಿ ಕೊಡಬೇಕು, ಮತ್ತು ಸೂಕ್ಷ್ಮಜೀವಿಗಳಿಗೆ ಆಹಾರ
ಹ್ಞೂ. ಸಾವಯವ ಗೊಬ್ಬರ ಅಂತಂದರೆ ಎಷ್ಟು kg ನಿಮ್ಮ ಲೆಕ್ಕದ ಪ್ರಕಾರ ಎಷ್ಟು kg ಕೊಡಬೇಕು ಅಂತ?
ಅದನ್ನು ಹಂತ ಹಂತವಾಗಿ ಕಮ್ಮಿ ಮಾಡ್ತಾ ಬರೋಣ.
ಹ್ಞೂ ಹ್ಞೂ.
ಗಿಡ ನೆಟ್ಟು ಪ್ರಥಮ ವರ್ಷದಲ್ಲಿ ಒಂದು 9ರಿಂದ 10ನೇ ತಿಂಗಳ ತನಕ, ಈ ಗಿಡ ನೆಡುವಾಗ ಸ್ವಲ್ಪ ಕೊಡ್ತೀವ, 2 kg 3 kg ಎಷ್ಟು ಕೊಡ್ತೀವಿ, ಶಕ್ತಿ ಅನುಸಾರ ಕೊಟ್ಟಿರ್ತೀವಿ.
ಹೌದು.
ಆಮೇಲೆ ಬಾಳೆಯಲ್ಲಿ ನಾವು ನಮ್ಮ ಫಾರ್ಮ್ಯಾಟ್ ಮೆನ್ಯೂರ್ ಅಥವಾ ಕೊಟ್ಟಿಗೆ ಗೊಬ್ಬರದ ಬಗ್ಗೆನೂ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಹಾಂ ಹಾಂ
ತೆಂಗು ಅಥವಾ ಅಡಿಕೆಗೆ ನೀವು ಹಿಂಡಿ ಗೊಬ್ಬರ ಅಥವಾ ಸಾವಯವ ಗೊಬ್ಬರ ಜಾಸ್ತಿ ಕೊಡಬೇಕು. ಬಾಳೆನಲ್ಲಿ ಇನ್ನೊಂದು ವಿಶಿಷ್ಟ ಇದೆ. ಈ ನೋಡಿ, ಈ ಎಲೆ ಇದೆಯಲ್ಲ, ಈ ಎಲೆಯ ಈ ಹಿಂಭಾಗದಲ್ಲಿ ಇಲ್ಲಿ ಸ್ಟೊಮ್ಯಾಟ ಅಂತ ರಂಧ್ರಗಳಿರುತ್ತೆ.
ಹಾಂ
ಹಾಗೆ ಸರ್ ಹೇಳಿದ್ದಾರೆ ನೋಡಿ, ಈ ಈ ಈ ಹಿಂಭಾಗದಲ್ಲೆಲ್ಲ ರಂಧ್ರಗಳಿರುತ್ತೆ. ಇದು ನಾವೇನು ಪೋಷಕಾಂಶ ಇಲ್ಲಿಗೆ ನಾವು ಸ್ಪ್ರೇ ಮಾಡಿದ್ರೆ ಎಲೆಗಳ ಮೇಲೆ ಸಿಂಪಡಣೆ ಮಾಡ್ತೀವಲ್ವ, ಅದನ್ನು ಹೀರ್ಕೊಳ್ಳುತ್ತೆ.
ಹಾಂ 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 ಹಾಂ
ಹಾಗಾಗಿ ಬಾಳೆಗೆ ನಾವು 40% ಮಣ್ಣಿಗೆ ಬೇರಿನ ಮುಖಾಂತರ, 60% ಎಲೆಗಳ ಮೇಲೆ ಸಿಂಪಡಣೆ.
ಹಾಂ. ಓಕೆ ಓಕೆ. ಎಲೆ ಕೆಳಗಡೆ ಮಗ, ಕೆಳಗೆ.
ಕೆಳಭಾಗದಲ್ಲಿ ಎರಡು ಕಡೆ ಹೊಡೀರಿ, ಪರವಾಗಿಲ್ಲ, ಅಲ್ಲೂ ಇದಾಗುತ್ತೆ.
ಹಾಂ
ಒಂದು ಕೆಳಭಾಗದಲ್ಲಿ ಹಿಂಗೆ ಹಿಡ್ಕೊಂಡು ಹೋದ್ರೆ ಸಾಕು ನಿಮ್ಮ ಲ್ಯಾನ್ಸರ್ನ ಊರ್ಕೊಂಡು ಹೋಗಿ.
ಹಾಂ ಹಾಂ
ಸೊ ಎಷ್ಟು ನಾವು ದ್ರವ ರೂಪದ ಗೊಬ್ಬರವನ್ನು ಇದಕ್ಕೆ ಸ್ಪ್ರೇ ಮಾಡ್ತೀವೋ ಅಷ್ಟು ನಮಗೆ ಬಾಳೆ ಆರೋಗ್ಯಕ್ಕೆ ಬರುತ್ತೆ. ಇದಕ್ಕೆ ತುಂಬ ಊಟ ಬೇಕಾಗಿರೋದ್ರಿಂದ ಬರೀ ಸಾವಯವ ಗೊಬ್ಬರದ ಮುಖಾಂತರನೇ ಕೊಡೋದ್ರ ಜೊತೆಗೆ ಎಲೆಗಳ ಮೇಲೆ ಸಿಂಪಡಣೆ ಮಾಡೋಣ.
ಹಾಂ ಹಾಂ.
ಸೊ ನಾನಾಗೇನು ಮಾಡ್ತೀನಿ, ನನ್ನ ಬಾಳೆಗಿಡಗಳಿದೆ ನನ್ನ ತೋಟದಲ್ಲಿ, ಇವಾಗ ನೆಟ್ಟಿದ್ದೀನಿ. ಸೊ ಬಾಳೆಗಿಡ ನೆಟ್ಟ ತಕ್ಷಣ ಈಗ ಅದಕ್ಕೆ ಹೆಚ್ಚು ಕಮ್ಮಿ ನವಂಬರಲ್ಲಿ ನೆಟ್ಟಿರೋದು, 4 ತಿಂಗಳಾಯ್ತು ಇವಾಗ. ಆಲ್ರೆಡಿ 3 ರೌಂಡ್ ಸ್ಪ್ರೇ ಮಾಡಿಬಿಟ್ಟಿದ್ದೀನಿ.
ಹ್ಞೂ ಹ್ಞೂ ಹ್ಞೂ.
ಸ್ಟಾರ್ಟಿಂಗಲ್ಲಿ ನಮ್ಮ IIHR Hesaraghatta ಅಲ್ಲಿಂದ ಬನಾನಾ ಸ್ಪೆಷಲ್ ಅಂತ 1 kg ಅಥವಾ 2 kg powder ಕೊಡ್ತಾರೆ, ಅದನ್ನು ಹಾಕಿ ಸ್ಪ್ರೇ ಮಾಡ್ತಾಯಿದ್ದೆ.
ಹಾಂ ಹಾಂ.
ಈಗ VP Hegde sir ಪರಿಚಯ ಆದಮೇಲೆ ಅಥವಾ ಆ ಪ್ರಾಡಕ್ಟ್ನ ತಂದು ಶುರು ಮಾಡಿದ್ಮೇಲೆ ನಿಸರ್ಗ ಲಿಕ್ವಿಡ್ನ ಮಾಡ್ತಾಯಿದ್ದೀನಿ.
ಹ್ಞೂ.
ಇದನ್ನು ನಾನು 15 ದಿವಸಕ್ಕೊಂದ್ಸತಿ ಮಿನಿಮಮ್ ಕೊಡಬೇಕು ಅಂತ ಒಂದು ತೀರ್ಮಾನಕ್ಕೆ ಬಂದಿದ್ದೀನಿ, ಯಾವುದು ನಮ್ಮ ನಿಸರ್ಗ ಲಿಕ್ವಿಡ್ನ. ಈ ಥರ ಮಾಡೋದ್ರಿಂದ ನನಗೆ ಬಾಳೆಗೆ ಪೋಷಕಾಂಶ ಕೊಟ್ಟಂಗಾಯಿತು.
ನಿಸರ್ಗ. ಓಕೆ.
ಇದಿಷ್ಟು ಬಾಳೆಯ ಕತೆ. ವೀಕ್ಷಕರೇ, ಬಾಳೆ ನಿಜವಾಗ್ಲೂ ಒಳ್ಳೆ ಬೆಳೆ. ಯಾಕೆಂದರೆ ನೆರಳಲ್ಲೂ ಬರುತ್ತೆ, ಬಿಸಿಲಲ್ಲೂ ಬರುತ್ತೆ, ತೆಂಗಿಗೆ ಒಳ್ಳೆ ಕಂಪ್ಯಾನಿಯನ್, ಒಳ್ಳೆ ಸಂಗಾತಿ, ನಮ್ಗೆ ಹಣನೂ ಕೊಡುತ್ತೆ, ತೇವಾಂಶ ಹಿಡಿದಿಟ್ಕೊಳ್ಳುತ್ತೆ. ತೇವಾಂಶ ಮಣ್ಣಲ್ಲಿ ಹಿಡಿದಿಟ್ಕೊಳ್ಳಲ್ಲ, ಕಾಂಡದಲ್ಲಿ ಹಿಡಿದಿಟ್ಕೊಳ್ಳುತ್ತೆ.
ಹ್ಞೂ
ಬರಗಾಲದಲ್ಲಿ ಅದ್ರ ಬೆಲೆ ಅದು ಗೊತ್ತು. ಆಮೇಲೆ ಈ ಥರ ತ್ಯಾಜ್ಯಗಳಲ್ಲಿ ಸಾಕಷ್ಟು ನಮಗೆಲ್ಲ ಗೊತ್ತಿದೆ, ಪೊಟ್ಯಾಷ್ ಅಂಶ ಇದೆ, ಹೆಗಡೆ ಅಂಕಲ್ ಹೇಳಿದ್ದಾರೆ ಅದ್ರ ಬಗ್ಗೆ. ಸೊ ಪೊಟ್ಯಾಷ್ ಅಂಶ ಎಲ್ಲ ಕೊಡುತ್ತೆ. ಖಂಡಿತ ನಮ್ಮ ಮಿಶ್ರ ಬೆಳೆ ಮಾದರಿಯಲ್ಲಿ ತೆಂಗು, ಅಡಿಕೆ ಮತ್ತು ಇತರ ವಾಣಿಜ್ಯ ಬೆಳೆಗಳು ನಾವೇನು ಜೋಡಿಸ್ತೀವಲ್ಲ, ಮಿಶ್ರ ಬೆಳೆ ಮಾದರಿನಲ್ಲಿ ಬಾಳೆಗೂ ಒಂದು ಪ್ರಮುಖ ಸ್ಥಾನ ಇದೆ.
ಹ್ಞೂ
ನಾವು ಬಾಳೆ ಕೂರಿಸ್ಕೊಳ್ಳೇಬೇಕು. ಆದರೆ ಅದಕ್ಕೆ ಊಟ ಜಾಸ್ತಿ ಬೇಕು, ಮಾಯಿಶ್ಚರ್ ನೀರು ಇರಬೇಕು, ಊಟ ಅದ ಸಾವಯವ ಗೊಬ್ಬರದ ರೂಪದಲ್ಲಿ ಸೂಕ್ಷ್ಮಜೀವಿಗಳನ್ನು ಸೇರಿಸಿ ಕೊಡಬೇಕು, ಮತ್ತು ಎಲೆಗಳ ಮೇಲೆ ಸಿಂಪಡಣೆ ಮಾಡೋದ್ರಿಂದನೂ ಕೊಡಬೇಕು.
ಹ್ಞೂ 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 ಹ್ಞೂ.
ಆಮೇಲೆ ಮಕ್ಕಳನ್ನು ಈ ರೀತಿ ಮೇಂಟೈನ್ ಮಾಡಬೇಕು. 3 ವರ್ಷಕ್ಕೆ 4 ಗೊನೆ.
ಹಾಂ.